ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಮ್ಮ ವಿಡಿಯೋಗೆ ನಿಮ್ಮ ಪ್ರೀತಿಯ Roopa Prabhakar ಕಡೆಯಿಂದ ಸ್ವಾಗತ ಸುಸ್ವಾಗತ. ಇವತ್ತು ನನಗೂ ನಿಮಗೂ ತುಂಬಾ ಚಿರಪರಿಚಿತ ಇವರು, ಆದ್ರೆ ಸ್ವಲ್ಪ ಗ್ಯಾಪ್ ಬಂದ್ಬಿಟ್ಟಿತ್ತು ನೋಡಿ. ಈಗ ಒಂದ್ ಚೂರೇ ಚೂರ್ ಗ್ಯಾಪ್ ಅಲ್ಲಿ ಕೂತಿದೀವಿ. ಸಂಧ್ಯಾ ಅವರೇ ನಮಸ್ಕಾರ.
ನಮಸ್ತೆ.
ಸೊ ಎಲ್ಲಿ ಹೋಗ್ಬಿಟ್ಟಿದ್ರಿ? ಒಂದಷ್ಟು ಮೇ ಬಿ ಒಂದ್ 2-3 ತಿಂಗಳಾಗೋಯ್ತಾ?
ಹಾ, ಹೌದು ಹೌದು ಹೌದು
ಅಲ್ವಾ? ನೋಡಿ, ಅವನ್ ಚೂರ್ ಗ್ಯಾಪೇ ನಮಗ್ ತುಂಬಾ ಲಾಂಗ್ ಗ್ಯಾಪ್ ಅಂತ ಅನ್ನಿಸ್ತಾ ಇತ್ತು.
ಹೌದು.
ಫುಲ್ ಬ್ಯುಸಿ ಆಗ್ಬಿಟ್ಟಿದ್ರ ಸಂಧ್ಯಾ ಅವರೇ?
ತುಂಬಾ ಕೆಲ್ಸಗಳಿದ್ದು, ಆಫೀಸ್ ಕೆಲ್ಸಗಳು ಗೊತ್ತಲ್ವಾ ನಿಮ್ಗೂನು, ಡಬ್ಬಿಂಗ್.
ಕರೆಕ್ಟ್. ಸೊ ಮೈನಲ್ಲಿ ಇವಾಗ ನೀವು ಫ್ರೀ ಆಗಿ ನಮಗ್ ಸಿಕ್ಬಿಟ್ಟಿದ್ದೀರಾ.
ಯಾ, ಎಸ್.
ಸೊ ಗುಡ್, ಫ್ರೀ ಮಾಡ್ಕೊಂಡು ಸಿಕ್ಕಿದ್ದಾರೆ. ಆಕ್ಚುಲಿ ಫ್ರೀ ಆಗಿ ಸಿಕ್ಕಿದ್ದಾರೆ ಅನ್ನೋಕ್ಕಿಂತ ಫ್ರೀ ಮಾಡ್ಕೊಂಡು ಸಿಕ್ಕಿದ್ದಾರೆ.
ಎಲ್ಲ ಹಾಗೆಲ್ಲ ಏನಿಲ್ಲ, ನಂಗೂ ಇಂಟ್ರೆಸ್ಟ್ ಇದೆ ನಿಮ್ ಜೊತೆ ವರ್ಕ್ ಮಾಡಕ್ಕೆ.
ಏ ಗೊತ್ತು ಗೊತ್ತು ನನಗೆ ನಿಮ್ಗೆ ಆ ಇಂಟ್ರೆಸ್ಟ್ ಜಾಸ್ತಿ ಅಂತ ಗೊತ್ತು, ಬಟ್ ಕೆಲವು ಸಲ ಏನು ಮಾಡಕ್ಕಾಗಲ್ಲ.
ಹೌದು, ಸಂದರ್ಭಗಳು ಹಾಗೆ ಬರುತ್ತಲ್ವಾ, ವರ್ಕ್ ಜಾಸ್ತಿ ಇದ್ರೆ ಪ್ರೆಷರ್ ಜಾಸ್ತಿ ಇತ್ತು.
ಕರೆಕ್ಟ್. ಅವಾಗ ಆರಾಮಾಗಿ ಕುಕ್ ಮಾಡಕ್ಕಾಗಲ್ಲ, ದಡ ಬಡ ಅಂತ ಕುಕಿಂಗ್ ಕೆಲಸ ಮಾಡಿಟ್ಟು ಹೋಗೋದಷ್ಟೇ ಅಲ್ವಾ?
ಸೊ ಅದಕ್ಕೆ. ಹೌದು ಹೌದು ಹೌದು.
So very nice. So ಇವತ್ತು ಸಂಧ್ಯಾ ಅವರು ಬಂದಿದ್ದಾರೆ ಅಂದ್ರೆ ಏನೋ ಒಂದು ಹೆಲ್ದಿ ವರ್ಷನ್, ಬಟ್ ಎಲ್ರಿಗೂ ಇಷ್ಟ ಆಗುವಂತದ್ದು, ಆ ತರದ್ದು ಕ್ವಿಕ್ ಆಗಿ ಮಾಡುವಂತದ್ದು.
ಇಷ್ಟ ಆಗೋಂಥದ್ದು,
ಇನ್ನೊಂದು ಏನಂದ್ರೆ, ಯಾಕಂದ್ರೆ ಬೇಗ ಪಟಪಟ ಅಂತ ಮುಗ್ದೋಗ್ಬೇಕು.
ಪಟ ಪಟ ಅಂತ ಆಗ್ಬೇಕು, ಇಷ್ಟ ಆಗ್ಬೇಕು ಎಲ್ರಿಗೂ.
ಕರೆಕ್ಟ್. ಅಡ್ಗೆ ಮನೆ ಕೆಲಸ ಬೇಗ ಮುಗಿಬೇಕು, ಯಾಕಂದ್ರೆ ಹೊರಗಡೆನೂ ಜಾಸ್ತಿ ಟೈಮ್ ಕೊಡ್ಬೇಕು ಅವರು.
ಹೌದು
ಅದ್ರ ಜೊತೆಗೆ ಹೆಲ್ತ್ ತುಂಬಾ ಅದನ್ನ ಗಮನದಲ್ಲಿ ಇಟ್ಕೊಂಡು, ನಿಮಗೆ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಸಂಧ್ಯಾ ಅವ್ರು ಬಂದ್ರು ಅಂದ್ರೆ ಮಿಲ್ಲೆಟ್ಸ್ ಅಂದ್ರೆ ಈ ನವಣೆಗಳಿಗೆ ಸಂಬಂಧಪಟ್ಟ ಹಾಗೇನೆ ರೆಸಿಪಿ ಮಾಡಿದ್ದಾರೆ. ಇದುವರೆಗೂ ಸಾಕಷ್ಟು ರೆಸಿಪಿ ನೀವು ಮಿಲ್ಲೆಟ್ಸ್ ಅಲ್ಲಿ ನೋಡಿರಬಹುದು, ಅಂಡ್ ಎಷ್ಟೋ ಜನ ಅದನ್ನ ಟ್ರೈ ಕೂಡ ಮಾಡಿದೀರಾ, which is we are very happy about ಅಲ್ವಾ?
ಹೌದು, ತುಂಬಾ ಖುಷಿ ಆಗತ್ತೆ ನಿಜಾಗ್ಲೂ.
ಹಾ, ಕರೆಕ್ಟ್. ಒಂದ್ ಸ್ಮಾಲ್ ಸ್ಟೆಪ್ ತಗೊಂಡ್ರು ಕೂಡ ಅವ್ರ ಹೆಲ್ದಿ ಲಿವಿಂಗ್ಗೆ will be happy.
Yes, correct.
So ಇವತ್ತು ಏನ್ ಮಾಡ್ತಾ ಇದ್ದೀರಾ?
ಇವತ್ತೊಂದು ಸ್ಪೆಷಲ್ ಮಾಡ್ತಾ ಇದ್ದೀನಿ, ನಿಮ್ಗೆ ಅಲ್ಲೇ ಬಂದು ರಿವೀಲ್ ಮಾಡ್ತೀನಿ ಬನ್ನಿ.
ಹಾ, ಅಡಿಗೆ ಮನೇಲೆ ಹೇಳ್ತೀರಾ?
ಖಂಡಿತ.
ಹಾಗಿದ್ರೆ
ಯಾಕೆಂದ್ರೆ ಅದು ಸ್ಪೆಷಲ್, ಇದುವರೆಗೂ ಆ ರೆಸಿಪಿಗಳು ಜಾಸ್ತಿ ಬಂದಿಲ್ಲ, ಮಾಡಿಲ್ಲ ಯಾರೂನು.
ಹ್ಮ್ ಹ್ಮ್
ಓಕೆ, ಅದು ಮಕ್ಳಿಗೆ ಇಷ್ಟ ಆಗತ್ತೆ ಆ ರೆಸಿಪಿ.
ಹೌದಾ?
ಮಿಲೆಟ್ಸ್ ಅಲ್ಲೇ ಆ ರೆಸಿಪಿ ತುಂಬಾ ಇಷ್ಟ ಆಗತ್ತೆ.
ಓ, ವೆರಿ ನೈಸ್.
ಸ್ಪೆಷಲ್ ರೆಸಿಪಿ ಇದು.
ಮಿಲ್ಲೆಟ್ಸ್ ಅಂದ್ರೆ ಮಕ್ಕಳು ಮೂಗ್ ಮುರಿತಾರೆ, ಅಂತ ಮಿಲ್ಲೆಟ್ಸ್ ಅಲ್ಲಿ ಇಷ್ಟ ಆಗುವಂತದ್ದು.
ಎಸ್, ಇಷ್ಟ ಆಗೋಂಥದ್ದು, ಹೆಲ್ತಿ ಹೆಲ್ತಿ.
ಸೂಪರ್ ಸೂಪರ್. ಹಾಗೆ ಹೆಲ್ದಿ ಗೊತ್ತಾಗೋಯ್ತು ನನಗೆ. ಮಿಲ್ಲೆಟ್ಸ್ ಅಂದ ತಕ್ಷಣ ಆಬ್ವಿಯಸ್ಲಿ ಹೆಲ್ದಿ ಅಂತಾರೆ, ಬಟ್ ಮಕ್ಕಳಿಗೆ ಇಷ್ಟ ಆಗತ್ತೆ ಅಂದ್ರೆ ಅಲ್ಲಿ ಏನೋ ಒಂದು ಟ್ವಿಸ್ಟ್ ಇರ್ಬೇಕಲ್ವಾ?
ಹೌದು ಹೌದು,
ಸೊ ಎನಿವೇಸ್, ಅಂಡ್ ಹಾಗೆ ನೀವು ಕೂಡ ನನ್ನ ಚಾನಲ್ ಅಲ್ಲಿ ಏನಾದ್ರೂ ಅಡುಗೆ ಮಾಡ್ಬೇಕು ಅಂತಿದ್ರೆ roopaprabhakarofficial@gmail.com ಈ ಒಂದು ಮೇಲ್ ಐಡಿಗೆ ನೀವು ಮಾಡ್ಬೇಕು ಅಂತಿರುವಂತ ವೆಜ್ ರೆಸಿಪಿನ ನನಗೆ ಡೀಟೇಲ್ ಆಗಿ ಕಳಿಸ್ಕೊಟ್ರೆ, ನನ್ಗೆ ಆ ವೆಜ್ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ನಾನು ಪ್ರಶಾಂತ್ ನಿಮ್ಮ ಮನೆಗೆ ಬರ್ತೀವಿ, ಶೂಟ್ ಮಾಡ್ತೀವಿ, ನಿಮ್ಮ ಜೊತೆ ನಾವು ನೀವು ಮಾಡಿರೋ ಅಡುಗೆನ ತಿಂದು ಸೌದು ನೀವು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಕಾಣಿಸ್ಕೋಬಹುದು. ಓಕೆ, ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ಮರಿಬೇಡಿ, roopaprabhakarofficial@gmail.com ಈ ಒಂದು ಮೇಲ್ ಐಡಿಗೆ ಮೇಲ್ ಮಾಡಿ. ಓಕೆ, ಅಂಡ್ ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಪ್ಲೀಸ್ ಮಾಡಿ
ಈಗ ತಡ ಮಾಡದೆ ಅಡಿಗೆ ಮನೆಗೆ ಹೋಗೋಣ, ಏನ್ ರೆಸಿಪಿ ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ.
ಬನ್ನಿ.
ಓಕೆ, ಅಡಿಗೆ ಮನೆಗೆ ಬಂದಾಯ್ತು. ಸೊ ಈಗ ಸಂಧ್ಯಾ ಅವರು ಏನ್ ಮಾಡ್ತಿದ್ದಾರೆ ಅಂತ ರಿವೀಲ್ ಮಾಡ್ಬೇಕು. ಹೇಳಿ ಸಂಧ್ಯಾ ಅವರೇ, ಏನ್ ಮಾಡ್ತಿದ್ದೀರಾ?
ಎಸ್, ಇವತ್ತು ಸ್ಪೆಷಲ್ ಆಗಿ ನುಗ್ಗೆ ಸೊಪ್ಪಲ್ಲಿ ರಾಜಗಿರಿ ಹಿಟ್ಟು.
ರಾಜಗಿರಿ ಹಿಟ್ಟು.
ಹಿಟ್ಟು ಅಂದ್ರೆ ಅದೇನು ಅಂದ್ರೆ ರಾಜಗಿರಿ ಸೊಪ್ಪು ಬರತ್ತೆ ಗೊತ್ತಾ, ದಂಟಿನ ಸೊಪ್ಪು, ರಾಜಗಿರಿ ದಂಟಿನ ಸೊಪ್ಪು.
ಹಾ ಹಾ ಹೌದು. ಹಾ, ಅಮರ್ನಾಥ್ ಸೊಪ್ಪು ಅಂತ ಏನಂತೀವಿ?
ಅಮರ್ನಾಥ್ ಸೊಪ್ಪು, ಅದ್ರದ ಬೀಜ ಇರತ್ತಲ್ಲ, ಅದು is very good millet.
ಹಾ. ಅಪ್ಪ.
ಅದರಲ್ಲಿ ನೆನೆಸ್ಬಿಟ್ಟು ರೈಸ್ ಮಾಡ್ಬೋದು. ಓಕೆ, ಅನ್ನಕ್ಕೆ ಇದ್
ಗೊತ್ತಿರ್ಲಿಲ್ಲ ನನ್ಗೆ ದಂಟಿನ ಸೊಪ್ಪು ಬೀಜ ಮಿಲೆಟ್ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ.
ಇಲ್ಲ, ಇದೆ, ತೋರಿಸ್ತೀನಿ ನೋಡಿ.
ಅದ್ರದ್ದು ಹಿಟ್ಟ ಇದು?
ಎಸ್, ನೋಡಿ
ಓಹೋ, ನೋಡಿ,
ಇದೆ.
ಫೈನ್ ಆಗೇ ಇದೆ ಅಲ್ಲ ಇದು.
ಯಾ,
ನೋಡಕ್ಕೆ ಜೋಳದ ಹಿಟ್ಟು ಕಲರ್ ಇದೆ ಅಲ್ವಾ?
ಹೌದು.
ಜೋಳದ ಹಿಟ್ಟು.
ಇದ್ರಲ್ಲಿ ಎರಡು ತರ ಬರುತ್ತೆ. ಒಂದು ಕೆಂಪು ಕಲರ್ ಬರುತ್ತೆ, ಇದು ಕೆಂಪುದು.
ಹಾ ಹಾ
ಅಂದ್ರೆ ಕೆಂಪು ದಂಟು ಇದು ಬರುತ್ತಲ್ಲ, ಹಸಿರು ದಂಟು, ಆ ತರದ್ ಅದ್ರಲ್ಲಿ ಇದು ಕೆಂಪು ದಂಟಿಂದು ಬರುತ್ತೆ, ಸಪ್ರೇಟೇ ಬರುತ್ತೆ.
ಹೌದು ಹೌದು ಹೌದು, ಹಸಿರು ದಂಟು. ಓ, ಅದು ಬರುತ್ತಾ? ಅದು ಸಪ್ರೇಟ್ ಸಪ್ರೇಟ್ ಆಗಿ ಬರುತ್ತೆ. ಓ ನೈಸ್. ಸೊ ರಾಜಗಿರಿ ಹಿಟ್ಟಿದು ಅಂದ್ರೆ ದಂಟಿನ ಸೊಪ್ಪಿನ ಬೀಜದ ಹಿಟ್ಟು.
ಹಿಟ್ಟು.
ಇದು one of the millet. So millet flour, wow, very nice.
Yes, ಹೌದು.
Rajgiri millet, good. ಹಾ
ಇದ್ರಲ್ಲಿ ಈಗ ನಾನು ಮಕ್ಳಿಗೆ ಇಷ್ಟ ಆಗೋ ಬೋಂಡ ಮಾಡ್ತೀನಿ. ಇದ್ರಲ್ಲಿ ನಾವು ತಾಲಿಪಟ್ ಮಾಡ್ಬೋದು, ಮುದ್ದೆ ಮಾಡ್ಬೋದು.
ಹಾ. ಓ, ಮಾಮೂಲಿ ರಾಗಿ ಮುದ್ದೆ ಮಾಡೋ ತರನೇ ಬೇಯಿಸ್ಕೊಂಡ್ ಮಾಡೋದು.
ಮುದ್ದೆ ಕೂಡ ಮಾಮೂಲಿ ರಾಗಿ ಮುದ್ದೆ ತರ ಮಾಡ್ಬೋದು. ಓಕೆ, ಇದಕ್ಕೇನು ಅಂದ್ರೆ ಒಂದ್ ಸ್ವಲ್ಪ ನೀವು ಮುದ್ದೆ ಮಾಡ್ಬೇಕು ಅಂದ್ರೆ ನೀವು ಮಕ್ಳಿಗೆ ಇದು ತಿನ್ನೋಕ್ ಕಷ್ಟ ಆಗತ್ತೆ ಅಂದ್ರೆ ನೀವು ಬೇಕಿದ್ರೆ ರಾಗಿ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬಹುದು, ಇಲ್ಲ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋಬಹುದು.
ಹ್ಮ್ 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 ಹ್ಮ್
ಮುದ್ದೆ ಮಾಡಿ ಬಿಸಿ ಬಿಸಿ ತುಪ್ಪಕ್ಕೆ ಹಾಕಿ ಕೆನೆ ಹಾಕಿ ಕೊಟ್ರೆ ಮಕ್ಳು ತುಂಬಾ ಚೆನ್ನಾಗಿ ಖುಷಿಯಾಗಿ ತಿಂತಾರೆ.
ಕೆನೆ ಕಾಂಬಿನೇಷನ್ ಅದಕ್ಕೆ. ನಾನು ಯಾವತ್ತೂ ಈ ಕಾಂಬಿನೇಷನ್ ಟ್ರೈ ಮಾಡಿಲ್ಲ, ಮುದ್ದೆಗೆ ಕೆನೆ ಕಾಂಬಿನೇಷನ್.
ಮಕ್ಳಿಗೆ ಇಲ್ಲ ಕಾಂಬಿನೇಷನ್ ನನ್ ಮಗ್ಳಿಗೆ ತಿನ್ನಿಸ್ತಿದ್ದೆ.
ಹೌದಾ? ತುಪ್ಪ ಮತ್ತೆ ಕೆನೆ, ಇಲ್ಲ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಇದು. Interesting combination.
ಮಕ್ಳಿಗೆ ಇಷ್ಟ ಆಗತ್ತೆ ನೋಡಿ.
Oh nice nice nice.
okay, ಅಂದ್ರೆ ಮಿಲ್ಕ್ ಪ್ರಾಡಕ್ಟ್ ಇಷ್ಟ ಪಡೋರ್ಗೆ ಅದು ತುಂಬಾ ಇಷ್ಟ ಆಗತ್ತೆ.
ಹೌದು ಹೌದು, ಕೆಲವ್ರಿಗೆ ಕೆನೆ ಅಂದ್ರೇನೆ ಆಗಲ್ಲ, ಲೈಕ್ ಬಟ್ ನನ್ ಮಗನ ಕೆನೆ ಇಷ್ಟ.
ಆ ಥರ ಆಗಲ್ಲ. ಮಿಲ್ಕ್ ಪ್ರಾಡಕ್ಟ್ ಯಾರಿಗೆ ಇಷ್ಟ ಆಗತ್ತೋ ಅವ್ರಿಗೆ ಈ ತರದ್ದನ್ನ ಮಾಡಿ ತುಪ್ಪ ಹಾಕಿ, ಆಮೇಲೆ ಮೆಂತ್ಯದಿಟ್ಟು ಮುದ್ದೆ ಮಾಡ್ತಾ ಇದ್ರು ಗೊತ್ತಾ,
ಹ್ಮ್ ಹೌದು, ಮೆಂತ್ಯದ ಹಿಟ್ಟು ಮುದ್ದೆ ಗೊತ್ತು ನಂಗೆ, ತುಪ್ಪ ಹಾಕೊಂಡು ತಿನ್ನೋದು.
ಹಾಕೊಂಡು ತಿಂತೀವಲ್ಲ, ಅದೇ ತರ ಇದ್ರಲ್ಲೂ ಮಾಡ್ಬೋದು.
ಓ ಸೂಪರ್. ಮೆಂತ್ಯದ ಹಿಟ್ಟು ಅಷ್ಟೇ, ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ವಾ ಮೆಂತ್ಯದ ಹಿಟ್ಟು.
ತುಂಬಾ ಒಳ್ಳೇದು, ಅದನ್ನು ತುಂಬಾ ಒಳ್ಳೇದು.
ಅದು ಒಂದ್ಸಲ ಮಾಡಿ ತೋರ್ಸೋಣ, ಯಾಕಂದ್ರೆ ಎಷ್ಟೊಂದ್ ಜನ ಮಾಡಲ್ಲ ಅದನ್ನ ಮನೆಯಲ್ಲಿ.
ಯಾ, ಖಂಡಿತ ಮಾಡೋಣ.
ಸೊ ಮೆಂತ್ಯದ ಹಿಟ್ಟು ಒಂದ್ಸಲ ಮಾಡಿ ತೋರಿಸ್ತೀವಿ.
ಹೌದು ಹೌದು,
ಅಫ್ಕೋರ್ಸ್ ಅದು ಫಸ್ಟ್ ಟೈಮ್ಗೆ ತಿಂದ್ರೆ ತುಂಬಾ ಇಷ್ಟ ಆಗ್ಬಿಡತ್ತೆ ಅಂತ ನಾನು ಹೇಳಕ್ ಹೋಗಲ್ಲ, ತಿಂತ ತಿಂತ ಪ್ರಾಕ್ಟೀಸ್.
ಅದು ಮಾಡ್ತಾ ಪ್ರಾಕ್ಟೀಸ್ ಆದ್ಮೇಲೆ ಅದು ಇದಾಗತ್ತೆ.
ತುಪ್ಪ ಜೊತೆ ತಿನ್ಕೊ ಅಂದ್ರೆ ಕ್ವಾಂಟಿಟಿನೂ ಅಷ್ಟೇ, ಇಷ್ಟು ತಿನ್ನೋಷ್ಟ್ರೊಳಗೆ ಹೊಟ್ಟೆ ತುಂಬಿಡುತ್ತೆ.
ಇಷ್ಟು ತುಂಬಾ ಆಗುತ್ತೆ, ತುಂಬಾ ಇದಾಗತ್ತೆ, ತುಂಬಾ ಹೆಲ್ತಿ ಫುಡ್ ಅದು.
ಹೌದು
ನಮ್ಗೆ ಬ್ಯಾಕ್ ಪೇನ್ ಬರಲ್ಲ ಅದೆಲ್ಲ ತಿಂದಾಗ, ಭದ್ರವಾಗಿರತ್ತೆ ಅಂತಾರೆ.
ಹೌದು, ಕರೆಕ್ಟ್, ಸೊಂಟ ಭದ್ರವಾಗಿರುತ್ತೆ. ಸೊ ಎನಿವೇಸ್, ಸೊ ನುಗ್ಗೆ ಸೊಪ್ಪು ಹಾಕಿ, ರಾಜಗಿರಿ ಹಿಟ್ಟು ಹಾಕಿ ಇವತ್ತು ಬೋಂಡ ಮಾಡಿ ತೋರಿಸ್ತಾ ಇದ್ದೀರಾ.
ಓಕೆ, ಇದ್ರಲ್ಲಿ ಬೋಂಡ ಮಾಡಿ ತೋರಿಸ್ತೀನಿ.
ಸೊ ಇದಕ್ಕೊಂದು ನಾಮಕರಣ ಮಾಡ್ಬೇಕಲ್ಲ ಇವಾಗ ನಾವು, ಏನ್ ಹೇಳೋಣ ಹೇಳಿ ನೀವೇ.
ಎಸ್, ಏನ್ ಮಾಡೋಣ? ಏನಾದ್ರು ಒಂದು ಸ್ಪೆಷಲ್ ಹೆಸರೇ ಇಡ್ಬೇಕಪ್ಪ ಅಲ್ವಾ?
ಹಾ ಹೇಳಿ ಮತ್ತೆ ನೀವು.
ನನ್ಗೇನ ಹೆಸರೇ, ಆ ಮಿಲೆಟ್ ಹೆಸರೇ ಇಡಲ್ವಾ?
ಹಾ, ಇಡೋಣ ಡೆಫಿನೆಟ್ ಆಗಿ ಅಲ್ವಾ, ಚೆನ್ನಾಗಿದೆಲ್ಲ ರಾಜಗಿರಿ ಬೋಂಡ ಫಿಕ್ಸ್ ಆಗಿದೆ.
ಅಲ್ವಾ? ರಾಜಗಿರಿ ಬೋಂಡ ಅಂತಾನೆ ಇಡಲ್ವಾ? ಅಲ್ವಾ?
ರಾಜಗಿರಿ ಬೋಂಡ ಇವತ್ತು ಹೇಗ್ ಮಾಡೋದು ಅಂತ ನೋಡೋಣ. ಫಸ್ಟ್ ಅದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಡಿ.
ಇಂಗ್ರೀಡಿಯೆಂಟ್ಸ್ ಬೇಕಾಗ್ತದೆ. ಬನ್ನಿ, ನುಗ್ಗೆ ಸೊಪ್ಪು,
ಅದು ಎಷ್ಟು?
ಒಂದ್ ಕಪ್ ಅಷ್ಟು ತಗೊಳ್ಳೋಣ, ಒಂದ್ ದೊಡ್ಡ ಕಪ್ ಅಷ್ಟು ತಗೊಳ್ಳೋಣ.
ಒಂದ್ ದೊಡ್ಡ ಕಪ್ ಅಷ್ಟು ಅಲ್ವಾ? ಹಾ,
ಅದು ಎಷ್ಟು ಹಾಕಿದ್ರು ಹೆಲ್ತ್ಗೆ ಒಳ್ಳೇದೆ.
ಸೊ ಎಷ್ಟಾದ್ರೂ ಹಾಕ್ಬೋದು.
ಎಷ್ಟಾದ್ರು ಹಾಕ್ಬೋದು, ಫುಲ್ಲು ಹಾಕಿದ್ರು is good. Okay, ಆಮೇಲೆ ರಾಜಗಿರಿ ಹಿಟ್ಟು ಗೊತ್ತಾಯ್ತಲ್ಲ, ಇದು ನಾನು ರೆಡಿ ತಗೊಂಡ್ಬಂದಿದ್ದು, ಯಾಕಂದ್ರೆ ನನ್ಗೆ ಟೈಮ್ ಇರ್ಲಿಲ್ಲ ಬೀಸಿ ಇದ್ ಮಾಡಕ್ಕೆ.
Okay, very nice. ಹ್ಮ್ ಹ್ಮ್
ಸಿಗತ್ತೆ ಮಿಲೆಟ್ ಸಿಗತ್ತೆ ಇದು, ಬಟ್ ತುಂಬಾ ಕಾಸ್ಟ್ಲಿ ಇದೆ.
ಹ್ಮ್ ಹ್ಮ್
ಬಟ್ ಯೂಸ್ ಮಾಡಿ, ವಾರಕ್ಕೆ ಒಂದಿನಾದ್ರು ಯೂಸ್ ಮಾಡಿ, ನಮ್ ಹೆಲ್ತ್ ಚೆನ್ನಾಗಿರತ್ತೆ.
ಹೌದಾ? ಓ ಸೂಪರ್. ಹಿಟ್ಟು ಎಷ್ಟು ಇವಾಗ ಅದು 1 kg?
ಇದು ಬಂದು ನನಗೆ ಅರ್ಧ ಕೆಜಿನೇ 135 ರುಪೀಸ್.
ಅರ್ಧ ಕೆಜಿ 135. ಓಕೆ, ಬಟ್ ಆರೋಗ್ಯಕ್ಕಿಂತ ಇನ್ಯಾವುದಲ್ಲ, ಸೊ ನೋ ಪ್ರಾಬ್ಲಮ್.
ಆರೋಗ್ಯಕ್ಕಿಂತ ಏನು ಇದಲ್ಲ. ಓಕೆ, ಆಮೇಲೆ ಇಲ್ಲಿ ಇದು ಲವಂಗ,
ಹಾ, ನುಗ್ಗೆ ಸೊಪ್ಪು, ರಾಜಗಿರಿ ಹಿಟ್ಟು, ಲವಂಗ,
ಲವಂಗ, ಚಕ್ಕೆ, ಆಮೇಲೆ ಕಡಲೆ ಹಿಟ್ಟು, ಆಮೇಲೆ ಇದು ಚಿರೋಟಿ ರವೆ, ಆಮೇಲೆ ಇದು ಅಕ್ಕಿ ಹಿಟ್ಟು, ಧನಿಯಾ,
ಹ್ಮ್ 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 ಒಣಮೆಣಸಿನ್ಕಾಯಿ,
ಒಣಮೆಣಸಿನ್ಕಾಯಿ, ಬ್ಯಾಡಗಿ, ಆಮೇಲೆ ಗುಂಟೂರು ಎರಡು ಹಾಕ್ತಾ ಇದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಕರಿಬೇವು, ಆಸ್ ಯೂಶುವಲ್ ನಮ್ಗೆ ಪಿಂಕ್ ಸಾಲ್ಟ್.
ಉಪ್ಪು, ಕರಿಯಕ್ಕೆ ಎಣ್ಣೆ.
ಓಕೆ, ಅದು ಇದು ಕೂಡ ನೋಡಿ ಕೋಲ್ಡ್ ಪ್ರೆಸ್ಡೇ ತಗೊಂಡ್ಬಂದಿದ್ದೀನಿ.
ಕರೆಕ್ಟಾ? ಕೋಲ್ಡ್ ಪ್ರೆಸ್ಟಾ ವುಡ್ ಪ್ರೆಸ್ಟಾ ಗೊತ್ತಿತ್ತು ನನಗೆ.
ಓಕೆ,
ಹಾ, ಧನಿಯಾ ಏನಕ್ಕೆ ಇಟ್ಕೊಂಡಿದ್ದೀರಾ?
ಧನ್ಯ ಏನು ಅಂದ್ರೆ ನಾವು ಮಸಾಲೆ ವಡೆ ಮಾಡ್ತೀವಲ್ವಾ, ಆ ತರ ಆ ಫ್ಲೇವರ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನು ಅಂದ್ರೆ ಧನಿಯಾ ಯೂಸ್ ಮಾಡಿದಷ್ಟು ಮಕ್ಕಳಿಗೆ ಮೆಮೊರಿ ಚೆನ್ನಾಗಾಗತ್ತಂತೆ.
ಹೌದಾ? Coriander seeds.
Memory, ಹಾ ಹಾ ಹೌದು.
ಓ
ನೀವು ಬೆಳಿಗ್ಗೆ ಎದ್ದಿದ್ದು ಅವ್ರಿಗೆ ಥೈರಾಯ್ಡ್ ವರ್ಕ್ ಚೆನ್ನಾಗಾಗತ್ತಂತೆ. ಥೈರಾಯ್ಡ್ ವರ್ಕ್ ಚೆನ್ನಾಗಾದ್ರೆ ಅವರು ಎಲ್ಲ ಆಕ್ಟಿವಿಟೀಸ್ ಅಲ್ಲೂ ಚೆನ್ನಾಗಿರ್ತಾರೆ. ಮೇನ್ ಇದೆ ಅಂತೆ.
ಹ್ಮ್ ಹಾ ಹಾ
ಓಕೆ, ನಮ್ಮ ಬಾಡಿನಲ್ಲಿ ನಾವ್ ಏನೇ ಆದ್ರೂ ನಮ್ ಮೇನ್ ಸ್ವಿಚ್ ಇದೆ ಅಂತೆ. ಇದು ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ಸ್ ಇದು ಡಾಕ್ಟರ್ ಹೇಳ್ತಾರೆ
ಹೌದು ಹೌದು. ಥೈರಾಯ್ಡ್ ಪ್ರಾಬ್ಲಮ್ ಇರೋರ್ಗೆ ನೋಡಿದ್ರೆ ಎಷ್ಟೊಂದು ಇಂಟರ್ಲಿಂಕ್ಡ್ ಇರುತ್ತೆ ಆಕ್ಚುಲ್ ಆಗಿ.
ಎಷ್ಟು ಇರತ್ತಲ್ವಾ. ಸೊ ಇದು ಮಕ್ಕಳಿಗೆ ತುಂಬಾ ಒಳ್ಳೇದು. ಧನಿಯಾ ಆದಷ್ಟು ಯಾವ್ದ್ರಲ್ಲಾದ್ರೂ ಬೆರೆಸಿ ಕೊಡ್ತಾ ಇರಿ ಅಂತ ಡಾಕ್ಟರ್ಸ್ ಹೇಳ್ತಾ ಇರ್ತಾರೆ.
ಹೌದಾ?
ನಾನು ಆಕ್ಚುಲಿ ನಾನೇನ್ ಡಾಕ್ಟರ್ ಅಲ್ಲ, ಬಟ್ ಡಾಕ್ಟರ್ಸ್ ಏನೇ ಹೇಳಿದ್ರು ನಮ್ಮ ಡಾಕ್ಟರ್ ಇದ್ದಾರೆ ಆಯುರ್ವೇದ.
ಕರೆಕ್ಟ್. ಆಮೇಲೆ ಏನಾಗುತ್ತೆ ಗೊತ್ತಾ, ಅನುಭವನೇ ಎಷ್ಟೊಂದು ಪಾಠ ಕಲಿಸ್ಬಿಡತ್ತೆ.
ಹೌದು ಹೌದು ಹೌದು,
ಸೊ ನಿಮ್ಗೆ ಎಕ್ಸ್ಪೀರಿಯನ್ಸ್ ನೀವ್ ಹೇಳ್ತಿದ್ರಿ ಅಲ್ವಾ ಎಷ್ಟೊಂದೆಲ್ಲ ಏನೇನೆಲ್ಲ you gone through ಅಂತ.
ಹೌದಾ,
ಸೊ ಅದು you will learn ಅಲ್ವಾ.
ಹೌದು
ಹಂಗೆ ನಾವೇನೆ ನಮ್ಗೆ ಗೊತ್ತಿಲ್ದಿರ ಎಲ್ಲ ತಿಳ್ಕೊಳಕ್ಕೂ ಸ್ಟಾರ್ಟ್ ಮಾಡ್ಬಿಡ್ತೀವಿ ನಾವು.
ಹೌದು.
Very nice.
Okay,
ಧನಿಯಾ ನಂಗೆ ಥೈರಾಯ್ಡ್ ಗ್ಲ್ಯಾಂಡ್ ಆಕ್ಟಿವೇಟ್ ಮಾಡಕ್ಕೆ ಹೆಲ್ಪ್ ಆಗುತ್ತೆ ಅಂತ ಗೊತ್ತೇ ಇರ್ಲಿಲ್ಲ.
ಇಲ್ಲ ತುಂಬಾ ಅದು ನಮ್ಗೆ ಥೈರಾಯ್ಡ್ ಇದೆ ಅಂದ್ರೆ ಫಸ್ಟ್ ನೀವು ಅದನ್ನ ರಾತ್ರಿ ಸ್ವಲ್ಪ ಅದನ್ನ ಹುರ್ಕೊಂಡು ಲೈಟ್ ಆಗಿ ಹುರ್ಕೊಂಡು ಒಂದ್ ಸ್ವಲ್ಪ ಕಚ್ಚ ಪಚ್ಚ ಪೌಡರ್ ಮಾಡ್ಕೊಂಡು ಬಿಸಿನೀರಲ್ಲಿ ಹಾಕಿಟ್ಬಿಡಿ, ಬೆಳಿಗ್ಗೆ ಎದ್ದು ಆ ನೀರ್ ಕುಡೀರಿ ಅಂತಾರೆ.
ಹ್ಮ್ ಹ್ಮ್ ಹೌದಾ?
ನಾನಂತೂ ಅದನ್ನ ಹಂಗ್ ತಗೊಂಡ್ ವಿತೌಟ್ ಮೆಡಿಸನ್ ವಾಸಿ ಮಾಡ್ಕೊಂಡಿದ್ದೀನಿ.
ಇವ್ರು ನೋಡ್ದಾಗೆಲ್ಲ ನನಗೆ ಸಂಧ್ಯಾ, ಇವ್ರ ಹೆಸರು ಸಂಧ್ಯಾ, ನಮ್ಮ ಅತ್ತೆ ಹೆಸರು ಸಂಧ್ಯಾ. ನಂಗೆ ಆಕ್ಚುಲಿ ನಮ್ಮ ಅತ್ತೆ ಜ್ಞಾಪಕ ಬರ್ತಾರೆ. ನಮ್ಮ ಅತ್ತೆ ಲಿಟ್ರಲಿ ಹೇಗೆ ಅಂದ್ರೆ, ಒಂದು ಪ್ಯಾರಾಸಿಟಮಾಲ್ ಮಾತ್ರೆ ಕೊಟ್ರೆ ಅದ್ರಲ್ಲಿ ಅರ್ಧ ಮುರಿದ್ಬಿಟ್ಟು ಅದನ್ನ ದೇವ್ರ ಮುಂದೆ ಹಿಂಗಿಟ್ಬಿಟ್ಟು ಅಪ್ಪ ತಗೊಳ್ತಾ ಇದೀವಿ ಅಂತ ಹೇಳಿ ನಮಸ್ಕಾರ ಮಾಡಿ ತಗೊಳ್ತಾರೆ ಪ್ಯಾರಾಸಿಟಮಾಲ್ ನ ಅರ್ಧ ಮಾತ್ರೆ.
ಓ
ನಾನು ಅದೇ ಹೇಳ್ತೀನಿ, ಅಯ್ಯೋ ನಿಮ್ಮನ್ನ ನೋಡಿ ನಾವು ಕಲಿಬೇಕು. ಮಾತ್ರೆಗಳನ್ನ ಚಾಕ್ಲೇಟ್ ತರ ನುಂಗ್ತಾ ಇರ್ತೀವಿ ನಾವು, ತಲೆನೋವು ಬಂದ್ರೆ ಇದು ಪೇನ್ ಕಿಲ್ಲರ್ಸ್ ಎಲ್ಲ ಎಷ್ಟು ನುಂಗ್ತೀವಿ.
ಹೌದು ಹೌದು ಹೌದು,
ಬಟ್ ಅವರು ಎಲ್ಲ ಈ ತರ ಕಷಾಯಗಳು ಅದು ಇದು ಮಾಡ್ಕೊಂಡೆ ಹಂಗಂಗೆ ಹಂಗಂಗೆನೆ ವಾಸಿ ಮಾಡ್ಕೊಂಡ್ಬಿಡೋದು.
ಮಾಡ್ಕೊಂಡು ಕೊಡ್ಬೇಕು. ಹೌದು, ಇಲ್ಲ ಆದಷ್ಟು ನಮ್ಮ ಅಡಿಗೆ ಮನೆಯಲ್ಲೇ ಇದೆ ಇರಿ ಎಲ್ಲಾ ಅಡಿಗೆ ಮನೆಯಲ್ಲೇ ಇದೆ.
ಎಲ್ಲ ಮದ್ದು ಕರೆಕ್ಟ್. ಎಲ್ಲ ಮದ್ದು ಅಡುಗೆ ಮನೇಲಿದೆ, ಸ್ವಲ್ಪ ತಾಳ್ಮೆ ಇರಬೇಕು ಜೊತೆನಲ್ಲಿ.
ತಾಳ್ಮೆ ಇರ್ಬೇಕು. ಆಮೇಲೆ ಸ್ವಲ್ಪ ಯಾರು ಗೊತ್ತಿರೋರು ಇದ್ರೆ ತಿಳ್ಕೊಂಡು ಮಾಡೋದು ಒಳ್ಳೇದು. ಮನೇಲಿ ದೊಡ್ಡವ್ರು ಇರ್ತಾರಲ್ಲ, ಅವ್ರನ್ನ ಕೇಳಿ ತುಂಬಾ ಸಿಗತ್ತೆ ನಮ್ಗೆ ಮೇಲೆ ಇದು
ಕರೆಕ್ಟ್. ಕರೆಕ್ಟ್. ಬಟ್ ಒಂದೇನಂದ್ರೆ ಇಂಗ್ಲಿಷ್ ಮೆಡಿಸಿನ್ಸ್ ಅಂದ್ರೆ ಇಮಿಡಿಯೇಟ್ ರಿಲೀಫ್ ಸಿಗತ್ತೆ.
ಇಮಿಡಿಯೇಟ್ ಆಗಿ ರಿಲೀಫ್. ಈಗಿರೋ ಫಾಸ್ಟ್ ಇದಕ್ಕೆ ಇಮಿಡಿಯೇಟ್ ರಿಲೀಫ್ ಸಿಗ್ಬೇಕಲ್ಲ,
ಕರೆಕ್ಟ್. ಆಮೇಲೆ ಇವಾಗ ನಾವು ಹೊರಗಡೆ ಇರ್ತೀವಿ, ಶೂಟಿಂಗ್ ಅಲ್ಲಿ ಇರ್ತೀವಿ, ಅವಾಗ ನಮ್ಗೆ ಅಷ್ಟು ಅದು ಹೋಗೋ ತನಕ ಕಾಯಕ್ ಆಗಲ್ವಲ್ಲ.
ಕಷ್ಟ ಆಗತ್ತೆ, ಆಗಲ್ಲ ನಮ್ಗಲ್ಲಿ ಕೆಲ್ಸ ಮಾಡ್ಬೇಕು, ಈ ಕಡೆ ಇದು ಮಾಡ್ಬೇಕು ಅಂದ್ರೆ ಅವಾಗ ಬ್ಯಾಲೆನ್ಸ್ ಮಾಡ್ಬೇಕಾದ್ರೆ ಅದ್ ತಗೊಳ್ಳೇಬೇಕಾಗತ್ತೆ.
Correct correct.
ತಗೊಳ್ದೆ ಇರ್ಬೇಡಿ ಅಂತ ಯಾರಿಗೂ ಹೇಳೋದ್ ಬೇಡ, But ಇದನ್ನು ತಗೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೆ ಒಳ್ಳೇದು. immunity ಪವರ್ ಬೂಸ್ಟ್
Very nice. ಈ ತರದ ನಿಧಾನಕ್ಕೆ ನಮ್ಮ ಜೀವನದಲ್ಲಿ, ಜೀವನ ಶೈಲಿನಲ್ಲಿ ಇನ್ಕಾರ್ಪೊರೇಟ್ ಮಾಡ್ತಾ ಬಂದ್ರೆ Very nice.
ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಒಳ್ಳೇದು, ತುಂಬಾ ಒಳ್ಳೇದು. Okay, ಇವಾಗ ಬೋಂಡ ಮಾಡೋಣ.
so ಈಗ ನಾವು ರಾಜಗಿರಿ ಬೋಂಡಾ ಮಾಡಕ್ ಶುರು ಮಾಡೋಣ.
ಈಗ ಫಸ್ಟ್ ಅದಕ್ಕೆ ಒಂದು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಓಕೆ, ಇಲ್ಲ ಡೈರೆಕ್ಟ್ ಆಗಿ ಮಿಕ್ಸಿಗೆ ಹಾಕೊಂಡ್ಬಿಡೋಣ, ಡೈರೆಕ್ಟ್ ಆಗಿ ಮಿಕ್ಸಿಗೆ ಹಾಕೊಂಡ್ಬಿಡೋಣ.
ಹುರಿಬೇಕಾ ಡೈರೆಕ್ಟ್ ಮಿಕ್ಸಿಗೆ ಹಾಕೊಳ್ತೀವಿ? ಡೈರೆಕ್ಟ್ ಆಗಿ ಮಿಕ್ಸಿಗೆ. ಓಕೆ.
ಓಕೆ, ನಾವು ಇದಕ್ಕೆ ಪೌಡ್ರ್ ಮಾಡ್ಕೋಬೇಕು. ಓಕೆ, ಪೌಡ್ರ್ ಮಾಡ್ಕೊಳಕ್ಕೆ ನನಗೆ ಒಂದು ಸ್ವಲ್ಪ ಕಲರ್ಗೆ, ಓಕೆ, ಬ್ಯಾಡಿಗೆ ಬಣ್ಣಕ್ಕೆ, ಓಕೆ, ಜಾಸ್ತಿ ಹಾಕೊಂಡಿಲ್ಲ.
ಹಾ, ಬ್ಯಾಡ್ಗೆ ಬಣ್ಣಕ್ಕೆ.
ಓಕೆ, ಒಂದು 5 ಹಾಕೊಂಡಿದ್ದೀನಿ.
5, 5 6.
ಓಕೆ, ಇದು ಖಾರ, ಖಾರ ಬೇಕು ರೀ.
ಹೌದು.
ಖಾರ ಇದ್ರೆ ಮಕ್ಕಳು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ನೋಡಿ.
ಅಂಡ್ ಮಿಕ್ಸಿ ಮಾಡೋದ್ರಿಂದ ಗೊತ್ತಾಗಲ್ಲ.
ಮಿಕ್ಸ್ ಗೊತ್ತಾಗಲ್ಲ. ಓಕೆ, ಇದು ನೋಡಿ ಇಷ್ಟು ಹಾಕ್ತಾ ಇದ್ದೀನಿ.
ಹಾ, ಒಂದ್ 7 8
ಓಕೆ, ಒಂದ್ 7 8 ಒಂದ್ 10 ಹಾಕ್ತಾ ಇದ್ದೀನಿ.
ಹಾಕ್ತೀರಾ ಇನ್ನೊಂಚೂರು?
ಹಾಕ್ತೇನೆ, ಸಾಕು.
ಹಾ.
ಇದು ಧನಿಯಾ ಒಂದ್ 2 ಸ್ಪೂನ್ ಹಾಕ್ತೀನಿ.
ಹಾ, ಬಟ್ ನಾನು ಹುರಿತೀರಾ ಅನ್ಕೊಂಡೆ ನೀವು.
ಇಲ್ಲ ಇಲ್ಲ, ಹುರಿಯಲ್ಲ. ಯಾಕೆಂದ್ರೆ ಇದನ್ನ ಪೌಡರ್ ಮಾಡ್ಬಿಟ್ಟು ಈ ಪೌಡರ್ ಅಲ್ಲಿ ಹಿಟ್ಟನ್ನ ಮಿಕ್ಸ್ ಮಾಡ್ತೀನಿ ಆ ತರ.
ನೈಸ್. ಓಕೆ.
ಓಕೆ, ನೋಡಿ ಒಂದ್ 2 ಸ್ಪೂನ್ ಹಾಕಿದ್ದೀನಿ, ಇನ್ನೊಂದು ಸ್ಪೂನ್ ಸ್ವಲ್ಪ ಹಾಕ್ತೀನಿ, ಸಾಕು ಸಾಕು.
2 full spoon.
ಹಾ, 2 ಫುಲ್ ಸ್ಪೂನ್ ಹಾಕ್ಬೇಕು. ಆಮೇಲೆ ಇದು ಜಾಸ್ತಿ ಸ್ವೀಟ್ನೆಸ್ ಬಂದ್ಬಿಡತ್ತೆ, ಬಟ್ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು.
ಚಕ್ಕೆ.
ನೋಡಿ ಇಷ್ಟು, ಒಂದಿಷ್ಟು ಪೀಸ್ ಅಷ್ಟೇ ಹಾಕಿದ್ದು. ಓಕೆ, ಆಮೇಲೆ ಲವಂಗ ಚಿಕ್ಕ ಚಿಕ್ಕದು ಹಾಕಿದ್ದೀನಿ, ತುಂಬಾ ದೊಡ್ಡದಲ್ಲ, ಚಿಕ್ಕ ಚಿಕ್ಕದು ಒಂದ್ 4 ಹಾಕ್ತಾ ಇದ್ದೀನಿ. ಓಕೆ, ಇದಿಷ್ಟನ್ನು. ಆಮೇಲೆ ಒಂದಷ್ಟು ಕರಿಬೇವು ನೋಡಿ, ಒಂದ್ ಹಿಡಿ ಅಷ್ಟು. ಇದನ್ನ ಹಾಕೊಂಡ್ರೆ ಚೆನ್ನಾಗಿ ಕಲರು ಬರುತ್ತೆ, ಗಮ್ಮಂತನೂ ಬರುತ್ತೆ.
ಘಮ್ ಅಂತಾನು ಇರುತ್ತಲ್ವಾ?
ಒಂದ್ ಹಿಡಿ ಎಷ್ಟು, ಇದು ಎಷ್ಟು ಹಾಕಿದ್ರು ಪರವಾಗಿಲ್ಲ, ತುಂಬಾ ಒಳ್ಳೇದು.
ಅಂಡ್ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ವಾ?
ಇದು ಎಷ್ಟು ಹಾಕಿದ್ರು ಪರವಾಗಿಲ್ಲ,
ಗುಡ್. ಯಾಕಂದ್ರೆ ಕರ್ಬೇವಿನ ಸೊಪ್ಪು ನಾವು ಇಷ್ಟು ಬೇರೆದ್ರಲ್ಲಿ ತಿನ್ನೋದೇ ಇಲ್ವಲ್ಲ.
ತಿನ್ನೋದೇ ಇಲ್ಲ. ಇದನ್ನ ಪೌಡರ್ ಮಾಡ್ಬಿಟ್ರೆ ಇದರಲ್ಲಿ ತುಂಬಾ ಅವ್ರಿಗೆ ದೇಹಕ್ಕೆ ಸಿಗತ್ತೆ.
ಹೌದು, ಸೂಪರ್. ನಾನು ಏನ್ ಮಾಡ್ತೀನಿ, ಕರ್ಬೇವಿನ ಸೊಪ್ಪನ್ನ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ.
ಹಾ, ಒಳ್ಳೇದು ಅದು ನಿಜವಾಗ್ಲು. ಓಕೆ, ಈಗ ಇದನ್ನ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ.
ಸೊ ನೀರಿಲ್ಲದೆ ನಾವು ಡ್ರೈ ಆಗಿ ಇದನ್ನ ಪೌಡರ್ ಮಾಡ್ಕೋಬೇಕಲ್ವಾ?
ಈಗ ನೋಡಿ, ಈ ತರ ಪೌಡರ್ ಮಾಡ್ಕೋಬೇಕು. ನಿಮ್ಗೆ ಧನಿಯಾ ಸ್ಮೆಲ್ ಬರ್ತಿದೆ.
ನೈಸ್. ಹ್ಮ್ ಹ್ಮ್ ಕರ್ಬೇವಿನ ಸೊಪ್ಪು, ಧನಿಯಾ ಎಲ್ಲ ಬರ್ತಿದೆ.
ಧನಿಯಾ ಎಲ್ಲ ಸ್ಮೆಲ್ ಬರ್ತಿದೆಯಲ್ಲ?
Nice, very nice.
okay, ಖಾರ ಏನ್ ಅನ್ಸಲ್ಲ ಅಲ್ವಾ?
ಇಲ್ಲ. ಹ್ಮ್
ಓಕೆ, ಈಗ ಇದನ್ನ ಇದಕ್ಕೆ ಬೌಲಲ್ಲಿ ಹಾಕೊಂಡು ಓಕೆ ಮಿಕ್ಸ್ ಮಾಡೋದಷ್ಟೇ.
ಹ್ಮ್ ಮಿಕ್ಸ್ ಮಾಡೋದಾ? ಹಾ,
ಓಕೆ,
ಎಷ್ಟೆಷ್ಟು ಹಾಕೊಳ್ತೀರಾ ಈಗ?
ಇಟ್ಕೊಳ್ಳಿ, ಹಾಕೊಂತೀನಿ.
ಹ್ಮ್
ಫಸ್ಟು ಇದಕ್ಕೆ ಒಂದ್ ಸ್ವಲ್ಪ, ಇದು ಏನಕ್ಕೆ ಹಾಕ್ತಾ ಇದ್ದೀನಿ ಅಂದ್ರೆ ಇದ್ರಲ್ಲಿ ಕೂಡ ಪ್ರೋಟೀನ್ಸ್ ಇರತ್ತೆ ಕಡಲೆ ಹಿಟ್ಟಲ್ಲಿ, ಜಾಸ್ತಿ ಇಲ್ಲ, ಸ್ವಲ್ಪ ಹಾಕ್ತಾ ಇದ್ದೀನಿ.
ಹಾ. ಹ್ಮ್
ಓಕೆ, ಒಂದ್ 3 ಸ್ಪೂನು.
ಹ್ಮ್ ಹ್ಮ್
ಓಕೆ, ಇದು ಒಂದು 3 ಸ್ಪೂನ್ ಹಾಕ್ತೀನಿ. ಇದು ಕೂಡ
ಓಕೆ, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಸಮಕ್ ತಗೊಂಡ್ರಿ.
ಅಕ್ಕಿ ಹಿಟ್ಟು ಸಮ ಹಾಕ್ತಾ ಇದ್ದೀನಿ.
ಹ್ಮ್.
ಆಮೇಲೆ ಚಿರೋಟಿ ರವೆ ಕೂಡ ಸಮ ಹಾಕ್ತೀನಿ.
ಓ ನೈಸ್.
ಓಕೆ, ಚಿರೋಟಿ ರವೆ ಕೂಡ ಇದೇನ್ ಬಾಡ್ಸಲ್ಲ, ಇದನ್ನು ಹಾಗೆ ಹಾಕ್ತಾ ಇದ್ದೀನಿ ಅಂದ್ರೆ.
ಹ್ಮ್ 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 ಹ್ಮ್
ಓಕೆ, ಒಂದ್ 3 ಸ್ಪೂನ್. ಈಗ ಇದಕ್ಕೆ ಇದರಲ್ಲಿ ಇಷ್ಟು ಹಾಕ್ತೀನಿ ನೋಡಿ, ಹಾಕ್ತೀನಿ.
ನೈಸ್. ಹ್ಮ್ ಓ, ಅಷ್ಟು ಹಾಕ್ಬಿಡ್ತಿದ್ದೀರಾ? ರಾಜಗಿರಿ ಹಿಟ್ಟು, ರಾಜಗಿರಿ ಮಿಲ್ಲೆಟ್ಟಿನ ಹಿಟ್ಟು.
ಹಾ, ರಾಜಗಿರಿ ಮಿಲೆಟ್ ಹಿಟ್ಟಿದು ಇದೇ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಓಕೆ, ಇದು ಒಂದು ಕಪ್ಪು ಪೂರ್ತಿ ಹಾಕಿದ್ದೀನಿ, ಅಂದ್ರೆ
ಅದೆಷ್ಟಿದೆ?
ಒಂದ್ ದೊಡ್ಡ ಬಟ್ಲು ಫುಲ್ಲು.
ಒಂದ್ ದೊಡ್ಡ ಬಟ್ಲು. ಇದು ಬಂದು ಒಂದ್ 1/4 ಕೆಜಿ ಅಷ್ಟಿದೆ. ಓಕೆ, 1/4 ಕೆಜಿ ಅಷ್ಟಿದೆ.
ಹಾ, ನೈಸ್. ಹ್ಮ್
ಓಕೆ, ಈಗ ಇದಕ್ಕೆ ನುಗ್ಗೆ ಸೊಪ್ಪು.
ಓ ಹ್ಮ್ ಸೊ ತೊಳೆದು ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಾ?
ಓಕೆ, ಇದು ತೊಳೆದು ಕಟ್ ಮಾಡಿಲ್ಲ, ಇದು ಹಾಗೆ ಸಣ್ಣ ಸಣ್ಣದಾಗೆ ಇದೆ ನೋಡಿ.
ಹಾ ಹೌದು.
ಓಕೆ, ನೋಡಿ ಎಲ್ಲ ನೀಟಾಗಿದೆಯಲ್ಲ.
ಹಾ. ಹ್ಮ್
ಓಕೆ ನೋಡಿ,
ಕರೆಕ್ಟ್, ತೊಳೆದು ಇಟ್ಕೊಂಡಿದ್ದೀರಾ.
ಕಡ್ಡಿಗಳಿಲ್ದೆ.
ಹಾ.
ಓಕೆ, ಎಲ್ಲ ಬಿಡಿಸಿ.
ಹ್ಮ್
ಓಕೆ, ಸ್ವಲ್ಪ ಪೇಷನ್ಸ್ ಬೇಕಿದಕ್ಕೆ.
ಈಗ ಅದೇ ಹೇಳಕ್ ಹೋದೆ, ಅದೇ ದೊಡ್ಡ ಕೆಲಸ ಅಂತ. ಯಾಕಂದ್ರೆ ಬಿಡಿಸೋದು ಇದೆಯಲ್ಲ ನುಗ್ಗೆ ಸೊಪ್ಪು.
3 ಅವರ್ಸ್ ಆಯ್ತು ನಮ್ಮ ಅಮ್ಮನ್ ಬಿಡಿಸ್ಕೊಡಕ್ಕೆ.
ಓ ಪರವಾಗಿಲ್ಲ, ಆಂಟಿಗೊಂದು thanks ಹೇಳ್ಬೇಕು, ಒಂದು ಪೇಶನ್ಸ್ ಪಾಪ ಅವ್ರಿಗೆ ನಿಜವಾಗ್ಲು.
ಇಲ್ಲ, ಯಾಕಂದ್ರೆ ಹೆಲ್ತಿ ಫುಡ್ ಎಲ್ಲ ನೋಡಿ, ಇದು ಎಷ್ಟು ಹಾಕಿದ್ರು ನಡೆಯತ್ತೆ.
ಹ್ಮ್
ಓಕೆ,
ಕಹಿ ಬರಲ್ವಾ?
ಇಲ್ಲ ಕಹಿ ಬರಲ್ಲ. ಓಕೆ, ನಿಮ್ ಕಹಿ ಬರತ್ತೆ ಅಂದ್ರೆ ನಿಮ್ಗೆ ಫೀಲ್ ಆದ್ರೆ ಇದರಲ್ಲಿ ಮಸಾಲೆ ಎಲ್ಲ ಹಾಕಿರ್ತೀನಲ್ಲ, ಅಷ್ಟು ಕಹಿ ಬರೋದಿಲ್ಲ. ಎಣ್ಣೆಲಿ ಕರ್ದಿರೋದ್ರಿಂದ ಅಷ್ಟೇನ್ ಕಹಿ ಬರೋದಿಲ್ಲ.
ನಾನ್ ಕೇಳೋಳಿದ್ದೆ.
ನಿಮ್ಗೆ ಹಂಗೂ ಬೇಕು ಅಂದ್ರೆ ಒಂದ್ ಸ್ವಲ್ಪ ಬೆಲ್ಲ ಹಾಕೊಳ್ಳಿ.
ಹಾ, ಬೇಕು ಅಂದ್ರೆ ಒಂದ್ ಸ್ವಲ್ಪ ಒಗ್ರು ದೇಹಕ್ಕೆ ಸೇರ್ಬೇಕು ಆಕ್ಚುಲಿ, ಒಳ್ಳೇದದು.
ಆಕ್ಚುಲಿ ಬೆಲ್ಲ ಯಾರು ಇಷ್ಟ ಪಡಲ್ಲ, ಸಾಂಬಾರ್ ಸೇರ್ಬೇಕು ಸೇರ್ಬೇಕು. ನೋಡಿ ಇಷ್ಟಿದೆ ನೋಡಿ, ನಾನು ಫುಲ್ಲು ಹಾಕಿದ್ದೀನಿ ನೋಡಿ, ಅಂದ್ರೆ ಒಂದ್ 3 ಇಡೀ ಹಾಕಿದ್ದೀನಿ.
ಹ್ಮ್ ಹ್ಮ್
ಓಕೆ, ನಮ್ಮನೇಲಿ ಇಷ್ಟು ಹಾಕ್ತಿದ್ದೆ, ಆದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ ಇಲ್ವಾ?
ಹಾಕಿ ಹಾಕಿ, ಪರವಾಗಿಲ್ಲ, ಹಾಕಿ ಹಾಕಿ.
ಓಕೆ ಓಕೆ, ಈ ತರ.
ಓಕೆ.
ಇದಾಯ್ತಾ? ಇದಕ್ಕೀಗ ನಾವು ಪೌಡರ್ ಮಾಡ್ಕೊಂಡಿರೋ ಮಸಾಲ.
ಹಾ, ಸೊ ಈಗ ಏನೇನ್ ಹಾಕಿದ್ವಿ? 2-3 ಸ್ಪೂನ್ ಕಡಲೆ ಹಿಟ್ಟು, 3 ಸ್ಪೂನ್ ಅಕ್ಕಿ ಹಿಟ್ಟು, 3 ಸ್ಪೂನ್ ಚಿರೋಟಿ ರವೆ, ಮತ್ತೆ ಒಂದು ದೊಡ್ಡ ಬಟ್ಲು ತುಂಬಾ ರಾಜಗಿರಿ ಹಿಟ್ಟು, ನುಗ್ಗೆ ಸೊಪ್ಪು, ಮತ್ತೆ ಧನಿಯಾ, ಒಣಮೆಣಸಿನ್ಕಾಯಿ, ಚಕ್ಕೆ, ಲವಂಗ.
ಹ್ಮ್ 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 ಹಾ, ಚಕ್ಕೆ, ಲವಂಗ, ಆಮೇಲೆ ಕರಿಬೇವು, ಇಷ್ಟು ಪೌಡರ್ ಮಾಡ್ಕೊಂಡಿರೋದು.
ಹಾ. ಹ್ಮ್
ಒಣಮೆಣಸಿನ್ಕಾಯಿ 2 ತರ ಒಣಮೆಣಸಿನ್ಕಾಯಿ ನೋಡಿ.
ಇದು ನಮ್ಗೆ ಖಾರ ಎಷ್ಟ್ ಬೇಕಾದ್ರೂ ಹಾಕೊಂಡು ರೆಡಿ ಮಾಡ್ಕೋಬಹುದು. ಆಕ್ಚುಲಿ ಇದನ್ನ ಪೌಡರ್ ಮಾಡಿ ಇಟ್ಕೊಂಡ್ಬಿಡಿ ಎಲ್ಲರೂ. ಇದು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ, ನಾವು ಒಂದ್ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಏನಕ್ಕಾದ್ರೂ ಸರಿ, ಯಾವ್ದೇ ಒಂದ್ ಪಲ್ಯಕ್ಕೆ ಹಾಕಿದ್ರು ಚೆನ್ನಾಗಿರತ್ತೆ ಇದು.
ಹ್ಮ್ ಹಾ, ಕರೆಕ್ಟ್, ಚೆನ್ನಾಗಿರುತ್ತೆ.
ಓಕೆ, ನೋಡಿ ಇದಿಷ್ಟು ಹಾಕಿದ್ದೀನಿ ಖಾರಕ್ಕೆ.
ಘಮ್ ಅಂತ ಇರುತ್ತೆ ಅನ್ಸುತ್ತಲ್ಲ.
ಗಮ್ ಅಂತಿರತ್ತೆ.
ಇದ್ರಲ್ಲಿ ರೈಸ್ ಕಲ್ಸಿದ್ರು ಚೆನ್ನಾಗಿರ್ಬೋದು ಅಲ್ವಾ?
ಹಾ, ತುಂಬಾ ಒಗ್ಗರಣೆ ಹಾಕ್ಬಿಟ್ಟು ರೈಸ್ ಕಲ್ಸಿದ್ರೆ ತುಂಬಾ ಚೆನ್ನಾಗಿರತ್ತೆ.
ಹಾ, ಚೆನ್ನಾಗಿರ್ಬೋದು,
ಓಕೆ, ಇದಾಯ್ತಲ್ವಾ? ಈಗ ಇದಕ್ಕೆ ನಮ್ಮ ಪಿಂಕ್ ಸಾಲ್ಟ್ ಹಾಕೋಣ, ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು.
ಓಕೆ ನೋಡಿ,
ಹ್ಮ್
ಈಗ ಇದನ್ನ ಕಲಸೋಣ.
ಹ್ಮ್ ನೀರ್ ಸೇರಿಸ್ತೀರಾ ಅಥವಾ ಫಸ್ಟ್ ಹಂಗೆ ಕಲಿಸ್ತೀರಾ?
ಫಸ್ಟ್ ಹೀಗೆ ಕಲಿಸ್ತೀನಿ.
ಹಾ, ಇಲ್ಲಿ ಇಟ್ಕೊಳ್ಳಿ.
ಓಕೆ, ಫಸ್ಟ್ ಹೀಗೆ ಕಲಿಸ್ತೀನಿ. ಇದು ತುಂಬಾ ಹೆಲ್ತ್ಗೆ ತುಂಬಾ ಒಳ್ಳೇದು, ತುಂಬಾ ಚೆನ್ನಾಗಿರತ್ತೆ.
ಹಾ,
ದಯವಿಟ್ಟು ಎಲ್ಲರೂ ಮಾಡಿ. ಇದನ್ನ ಹಾಗೆ ರೊಟ್ಟಿ ತರನು ತಟ್ಕೋಬಹುದು.
ಕರೆಕ್ಟ್ ಅಲ್ಲ? ನಾವ್ ಒಂದ್ಸಲ ಹಂಗೆ ಮಾಡಿದೀವಿ, ಜ್ಞಾಪಕ ಇದೆಯಾ?
ಮಾಡಿದ್ವಿ. ಹೌದು, ಇದು ಮಾಡಿದ್ವಿ.
ಆಯ್ತಾ, ಡೀಪ್ ಫ್ರೈಯು ತೋರಿಸಿ. ಹಾ
ಇದನ್ನ ನಾವು ಇದೇ ತರ ಮಾಡ್ಬಿಟ್ಟು ಏನಾಗತ್ತೆ ಅಂದ್ರೆ, ಕೆಲವರು ಗುರುವಾರ ಈರುಳ್ಳಿ ತಿನ್ನಲ್ಲ, ಅದ್ ತಿನ್ನಲ್ಲ, ಇದ್ ತಿನ್ನಲ್ಲ ಅಂತಾರಲ್ಲ, ಅಂದ್ರೆ ಗುರುವಾರ, ಏಕಾದಶಿ, ಷಷ್ಠಿ ದಿನ ಅಂತ ದಿನ ಈ ತರ ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪು, ಆಮೇಲೆ ಸಬ್ಸಿಗೆ ಸೊಪ್ಪು, ಆಮೇಲೆ ಕ್ಯಾರೆಟು, ಬೀಟ್ರೂಟು ಎಲ್ಲ ಈ ತರ ಮಾಡ್ಕೊಂಡು ರೊಟ್ಟಿ ತಟ್ಕೋಬಹುದು, ಬೋಂಡಾನು ಮಾಡ್ಕೊಡ್ಬೋದು.
ಹಾ, ಹೌದು ಹೌದು ಹೌದು. ನುಗ್ಗೆ ಸೊಪ್ಪು. ಹಾ, ಕರೆಕ್ಟ್.
ಓಕೆ ನೋಡಿ, ಆಯ್ತಾ?
ನೈಸ್. ನೀವಿದು ರೆಗ್ಯುಲರ್ ಆಗಿ ಮನೇಲಿ ಮಾಡ್ತಾ ಇರ್ತೀರಾ?
ಬರೀ ಮಾಡ್ತೀನಿ ನಾನು. ನನ್ನ ಮಗಳಿಗೆ ತಿಂಗಳಿಗೆ ಅಟ್ಲೀಸ್ಟ್ 3 ದಿನ ಆದ್ರೂ ಈ ರಾಜಗಿರಿ ಹಿಟ್ಟಲ್ಲಿ ಮಾಡ್ಕೊಡ್ತೀನಿ ಅವಳಿಗೆ.
ಹೌದಾ? ಗುಡ್. ನೋಡಿ, ಅಮ್ಮ ಅಂದ್ರೆ ಎಷ್ಟು ಜವಾಬ್ದಾರಿ ಇರುತ್ತೆ ಅಲ್ವಾ?
ಯಾಕಂದ್ರೆ ಅಯ್ಯೋ
ನಮಗ್ ನಾವ್ ಮಾಡ್ಕೊಳ್ತೀವೋ ಇಲ್ವೋ, ಮಕ್ಕಳಿಗೆ ಅಥವಾ ಯಜಮಾನ್ರಿಗೆ ಅಂದ್ರೆ will take more care.
ಮಾಡೇ ಕೊಡ್ತೀವಿ.
Hmm
ಇದು ತುಂಬಾ ಹೆಲ್ತ್ ತುಂಬಾ ಒಳ್ಳೇದು. ರಿಚ್ ಐರನ್, ಫೈಬರ್ ಇದೆ ಇದರಲ್ಲಿ. ಓಕೆ, ಈ ಹಿಟ್ಟಲ್ಲಿ.
hmm ಹ್ಮ್ ಹ್ಮ್
ಆಮೇಲೆ ನಮಗೆ ಏನಂತೀವಿ, ನಮ್ಮ ಲೇಡೀಸ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತಲ್ಲ, ನಮ್ಗೆ ಸ್ಟ್ಯಾಮಿನಾ ಇರಲ್ಲ ಒಂದ್ ಫೈವ್ ಡೇ, ಒಂದ್ 5 ಮಂತ್ಲಿ ಇದ್ರಲ್ಲೆಲ್ಲ.
ಹ್ಮ್ ಹ್ಮ್
ಆ ಟೈಮಲ್ಲಿ ಇದನ್ನು ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತಾರೆ.
ಹೌದು ಹೌದು.
ಇದಕ್ಕೆ ಎಳ್ಳು ಮಿಕ್ಸ್ ಮಾಡ್ಕೊಂಡು, ಎಳ್ಳು ಪುಡಿ ಅಥವಾ ಎಳ್ಳು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದೆರಡು ರೊಟ್ಟಿ ಮೊಸರಲ್ಲಿ ತಿನ್ಬಿಡಿ, ತುಂಬಾ ಸ್ಟ್ಯಾಮಿನಾ ಇರತ್ತೆ.
ಓ ಸೂಪರ್. ಹಾ, ಓ ಸೂಪರ್, ವೆರಿ ನೈಸ್.
ಬೆಳಗ್ಗೆ ನೀವು ಇದನ್ನ ಮಾಡ್ಕೊಂಡು ಎರಡು ರೊಟ್ಟಿ ಮೊಸರಲ್ಲಿ ತಿನ್ಬಿಟ್ಟು ಹೋದ್ರೆ ಸಂಜೆವರೆಗೂ ಹಸುವಾಗಲ್ಲ ರೀ, ಚೆನ್ನಾಗಿ ಶಕ್ತಿ ಇರತ್ತೆ.
ಹಾ, ಪ್ರೋಟೀನು ಫೈಬರ್ ರಿಚ್ ಆಗಿರೋದ್ರಿಂದ.
ಪ್ರೋಟೀನ್ ಫೈ ಎಲ್ಲ ಐರನ್, ರಿಚ್ ಐರನ್ ಇದ್ರಲ್ಲಿ. ಓಕೆ, ಈಗ ನೋಡಿ, ಈಗ ಇದಕ್ಕೆ ಸ್ವಲ್ಪ
ಹ್ಮ್ ಅರಿಶಿನ ಏನ್ ಬೇಡವಾ?
ಹಾ ಬೇಡ, ಪರವಾಗಿಲ್ಲ.
ಹಾ, ನೈಸ್.
ಹಾ,
ಸೊ ಈಗ ಇದನ್ನ ಯಾವ ಹದಕ್ಕೆ ಕಲ್ಸ್ಕೋಬೇಕು ಸಂಧ್ಯಾ ಅವರೇ?
ಸ್ವಲ್ಪ ಬೋಂಡ ಹಾಕ್ತೀವಿ ನೋಡಿ, ಅದೇ
ಅಂದ್ರೆ ಶೇಪ್ ಹೋಲ್ಡ್ ಮಾಡ್ಬೇಕಾ ಅಥವಾ ಸುಮ್ಮನೆ ಡ್ರಾಪ್ ಮಾಡೋ ಥರ ಆದ್ರೆ ಆಯ್ತು.
ಸುಮ್ಮನೆ ಡ್ರಾಪ್ ಹಿಂಗೆ ಮಾಡೋದು, ಸ್ವಲ್ಪ ನೀರು ಇದೇ ಇರಲಿ ಚೆನ್ನಾಗಿ. ಓಕೆ.
ಓ ಓಕೆ. ಈ ರಾಜಗಿರಿ ಮಿಲ್ಲೆಟ್ ಹಿಟ್ಟು ಎಲ್ಲ ಕಡೆ ಸಿಗುತ್ತಾ?
ನೀವು ಎಲ್ಲ ಕಡೆ ಸಿಗತ್ತೆ.
ಹೌದಾ?
ಅಂದರೆ ಆರ್ಗಾನಿಕ್ ಶಾಪ್ಗಳಲ್ಲಿ ಸಿಗತ್ತೆ ನೋಡಿ.
ಹ್ಮ್ ಹ್ಮ್
ಓಕೆ, ಅಲ್ಲಿ ಸಿಗತ್ತೆ, ಅಲ್ಲಿ ಹೋಗಿ ಕೇಳಿ ನೋಡಿ.
ಓಕೆ, ಆನ್ಲೈನ್ ಏನಾದ್ರು ತರ್ಸ್ಕೊಂಡಿದ್ದೀರಾ ನೀವು?
ಆನ್ಲೈನಲ್ಲೂ ಸಿಗತ್ತೆ, ಆನ್ಲೈನಲ್ಲೂ ಸಿಗತ್ತೆ, ಆನ್ಲೈನಲ್ಲೂ ಸಿಗತ್ತೆ.
ಸಿಗತ್ತಾ? ನೈಸ್ ನೈಸ್.
ಟ್ರೈ ಮಾಡಿ ನೋಡಿ. ನಾವು ರೊಟ್ಟಿಗೆ ಈ ಹದಕ್ಕೆ ಮಿಕ್ಸ್ ಮಾಡ್ತೀವಿ.
ಹಾಂ, ಕರೆಕ್ಟ್. ಹಾಂ, ಹ್ಮ್ ಹ್ಮ್
ಓಕೆ, ಈ ಹದಕ್ಕಿರಲಿ ರೊಟ್ಟಿಗೆ. ರೊಟ್ಟಿಗೆ ಬಿಟ್ಟರೆ ಇನ್ನು ಬೋಂಡಕ್ಕೆ ಗೊತ್ತಲ್ವ ನಿಮಗೆ, ಬಜ್ಜಿ ಬೋಂಡ ಮಾಡೋಕ್ಕೆ ನೀರು ಸ್ವಲ್ಪ ನೀರು ಹಾಕಿ.
ಸ್ವಲ್ಪ ನೀರಾಗಿ. ನಾನು ಎಣ್ಣೆ ಇಟ್ಬಿಡ್ಲಾ ಕಾಯಕ್ಕೆ?
ಹಾಂ, ಖಂಡಿತ ಇಡಿ,
ಎಷ್ಟು ನೋಡಿ ಡೀಪ್ ಫ್ರೈಗೆ
ಹಾಕಿ ಹಾಕಿ. ಡೀಪ್ ಫ್ರೈಗಲ್ವಾ ಸ್ವಲ್ಪ ಜಾಸ್ತಿನೇ ಹಾಕಿ.
ಸಾಕಾ?
ಹಾಂ, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ.
ಹೌದಾ? ಮುಳುಗ್ಬೇಕಾ?
ಹಾಂ, ಮುಳುಗ್ಬೇಕಲ್ವಾ ನೋಡಿ, ಇಷ್ಟಾದರೂ ಸಾಕು.
ಓಕೆ ಓಕೆ. ಹಾಂ, ನೆನೆಯೋದು ಗಿನಿಯೋದೇನು ಬೇಡ ಇದು.
ಏನು ಬೇಡ, ನೆನೆಯೋದೇನು ಬೇಡ.
ಹ್ಮ್
ನೆನೆದ್ರೆ ಇನ್ನೂ ಚೆನ್ನಾಗಿರತ್ತೆ, ಬಟ್ ಇವಾಗ ನಮ್ಗೆ ಅರ್ಜೆಂಟಿಗೆ ಆಗಲ್ವಲ್ಲ.
ಹ್ಮ್ ಕರೆಕ್ಟ್. ಬಟ್ ಬೇಕಾದ್ರೆ ನೆನೆಸ್ಬೋದು.
ರೊಟ್ಟಿಗಾರೆ ಸ್ವಲ್ಪ ನೆಂದರೆ ಒಳ್ಳೆ ನೆನೆಸ್ಬೋದು.
ಹ್ಮ್ ಹ್ಮ್
ಓಕೆ, ರೊಟ್ಟಿಗಾರೆ ತುಂಬ ಚೆನ್ನಾಗಿರತ್ತೆ ನೆಂದರೆ. ನಾವು ಸೋಡಾ ಗಿಡ ಹಾಕಲ್ಲ ಮೇಯ್ನ್ ಮನೇಲ.
ಹೌದು, ಮನೇಲಿ ಮಾಡೋಕೆ ಸೋಡಾ ಏನಕ್ಕಲ್ವಾ, ನಾವು ಹೊರಗಡೆ ಅವಾಯ್ಡ್ ಮಾಡೋದೇ ಮೇನ್ಲಿ ಅದು ಸೋಡಾ ಬೇಡ ಅಂತ.
ಹೌದು. ನೋಡಿ, ಇಷ್ಟ ಆದ್ರೂ ಸಾಕು. ನಾನು ಇದು ಸ್ವಲ್ಪ ಗಟ್ಟಿಯಾಗಿ ಇದು ಮಾಡ್ಕೊತೀನಿ, ಯಾಕಂದರೆ ಇನ್ನು ಸ್ವಲ್ಪ ನೀರು ಹಾಕ್ಕೋಬೋದು ಬೇಕಿದ್ರೆ.
ಹ್ಮ್ ಹ್ಮ್
ಯಾಕಂದರೆ ಹಾಕೋಬೇಕಾದ್ರೆ ನೋಡಿ, ಅಕಸ್ಮಾತ್ ಇದೇ ಈ ಥರ ಮಾಡಿದ್ರೆ ಮಕ್ಳಿಗೆ ಯಾವ ಶೇಪ್ ಬೇಕಾದ್ರೂ ತಟ್ಟಿ ಕೊಡ್ಬೋದು.
ಹೌದು ಹೌದು. ಎಣ್ಣೆ ಕಾದಿದೆ ಅನ್ಸುತ್ತಲ್ಲ?
ಕಾದಿದೆ.
ಟೆಸ್ಟಿಂಗ?
ಮಾಡೋಣ.
ಹಾ, ಚೆನ್ನಾಗೇ ಕಾದಿದೆ.
ಚೆನ್ನಾಗಿ ಕಾದಿದೆಯಲ್ಲ,
ಹ್ಮ್
ಹಾಕೋಣ.
ಹ್ಮ್
ಓಂ ಜೈ ಶ್ರೀರಾಮ್.
<laughs>
ತುಂಬಾ ದಿನ ಆಯ್ತು ನಿಮ್ ಜೊತೆ ಅಡಿಗೆ ಮಾಡಿ.
ಹೌದು ಹೌದು, ನಾವು ಮಿಸ್ ಮಾಡ್ಕೊಳ್ತಾ ಇದ್ವಿ ನಿಮ್ಮನ್ನ ನೋಡಿ.
ಈ ಮಿಲೆಟ್ ಬಗ್ಗೆ ಗೊತ್ತಿತ್ತಾ ನಿಮ್ಗೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಮಿಲ್ಲೆಟ್ ಎಷ್ಟು ಅಡುಗೆ ಹೇಳ್ಕೊಟ್ಟಿದ್ದೀರಾ ನೀವು. ನಿಮ್ಮಿಂದ ನಾನು ಸಾಕಷ್ಟು ಅಡುಗೆಗಳನ್ನ ಕಲ್ತಿದ್ದೀನಿ ಮಿಲ್ಲೆಟ್ದು. ಅಂದ್ರೆ ಈ ಡಯಟ್ ಫುಡ್ ಅಥವಾ ಮಿಲೆಟ್ ಅಂತೆಲ್ಲ ಬಂದಾಗ ಅಯ್ಯೋ ಏನು ಮಾಡೋಕ್ಕಾಗಲ್ಲ ಇದ್ರಲ್ಲಿ ಅನ್ನೋದೊಂದು ಅಸಂಪ್ಷನ್ ಇರುತ್ತೆ.
ಹೌದು ಇರತ್ತೆ.
ಸೊ ಆ ಅಸಂಪ್ಷನ್ನ ನೀವು ಆ ಮಿತ್ನ ದೂರ ಮಾಡಿದ್ರಿ ನೋಡಿ, ಟೇಸ್ಟಿಯಾಗಿ ಮಾಡ್ಬೋದು ಇದ್ರಲ್ಲಿ ಅಂತ.
ಹೌದು, ಅಯ್ಯೋ ಮಕ್ಳಿಗೆ ಇಂಪಾರ್ಟೆಂಟ್, ನಾವು ನಮಗೂ ಟೇಸ್ಟ್ ಬೇಕಲ್ವೇನ್ರಿ, ಮಕ್ಕಳದೇ ಅಲ್ಲ.
ಹೌದು ಹೌದು. ಅಂಡ್ ಎಷ್ಟು ರೆಸಿಪೀಸ್ ಹೇಳ್ಕೊಟ್ಟಿದ್ದೀರಾ ನೀವು ಮಿಲ್ಲೆಟ್ದು, ವೆರಿ ನೈಸ್.
ನೋಡಿ, ಇದು ಪ್ಯೂರ್ ಎಣ್ಣೆ, ಅದಕ್ಕೆ ನೊರೆ ಬರೋದು
ಹಾ, ಈ ನೊರೆ ಎಲ್ಲ ಕಡಿಮೆ ಆಗ್ತಾ ಇದ್ರೆ ಅದಾಗಿದೆ ಅಂತಲ್ವಾ?
ಆಗಿದೆ ಅಂತ ಅರ್ಥ.
ಹಾ, ಅದೇ ನೋಡಿ, ನಮ್ ಹಿಂದಿನ ಕಾಲದಲ್ಲಿ ಏನೇನು ಉಪಯೋಗಿಸ್ತಿದ್ರು ಈಗ ಅದೆಲ್ಲ ವಾಪಸ್ ಬರ್ತಾ ಇದೆ.
ನಾನು ವಾಪಸ್ ಬರ್ತಾ ಇದೆ.
ನವಣೆಗಳಾಗಿರ್ಬಹುದು ಅಥವಾ ಈ ಕೋಲ್ಡ್ ಪ್ರೆಸ್ಡ್ ಆಯಿಲು, ಇದೆಲ್ಲ ಗ್ರೌಂಡ್ ನಟ್ ಆಯಿಲ್ ತಾನೇ ಇದು, ಕಡಲೆಕಾಯಿ ಎಣ್ಣೆ.
ಹೌದು ಹೌದು, ಕಡಲೆಕಾಯಿ ಎಣ್ಣೆ
ಇದೆಲ್ಲ ಇವಾಗ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಹೋಗಿ ಹೋಗಿ ಎಲ್ಲ ಮತ್ತೆ ಎಲ್ಲ ವಾಪಸ್ ಬರ್ತಾ ಇದೀವಿ.
ಈಗ ಮತ್ತೆ ಬರ್ತಾ ಇದೆ ಎಲ್ಲ.
ನೀವು ಹಿಂಗನ್ನು ಅಂದಾಗ ಅವಾಗ ನೋಡ್ತೀನಿ ನಾನು. ನಾನು ಸ್ವಲ್ಪ ಭಯ ಭಯವಾಗ ಅಂತ ಇದ್ದೀನಿ. ಹಾ, ಓಕೆ. ಓ, ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ ಅಲ್ಲ?
ನಾವು ಅರಶಿನನೂ ಹಾಕಿಲ್ಲ ಇದಕ್ಕೆ.
ಹೌದು, ಒಳ್ಳೆ ಕಲರ್ ಬಂದಿದೆ ಇದೊಂಥರ.
ನಾನು ಏನಕ್ಕೆ ಅರಶಿನ ಆಕ್ಚುಲಿ ಹಾಕ್ತಿದ್ದೆ, ಇವತ್ತೊಂದು ಸ್ವಲ್ಪ ಪ್ಲೈನ್ ಹೆಂಗ್ ಬರುತ್ತೋ ಬಣ್ಣ ನೋಡೋಣ ಅಂದ್ಬಿಟ್ಟು.
ಹ್ಮ್ ಹ್ಮ್
ಅದನ್ನ ಹೀಗೆ ಮಾಡಿ.
ಚೆನ್ನಾಗಿ ಬಂದಿದೆ ಕಲರ್ ನೋಡಿ,
ಚೆನ್ನಾಗಿ ಬಂದಿದೆ ಒಂದ್ ಸ್ವಲ್ಪ.
ಒಳ್ಳೆ ಕಲರ್.
ನುಗ್ಗೆ ಸೊಪ್ಪಲ್ಲಿ ಏನೆಲ್ಲ ಮಾಡ್ಬೋದು ಗೊತ್ತಾ?
ಹೌದಾ? ತೋರಿಸಿ ಮತ್ತೆ ನೀವು ಒಂದೊಂದು ಒಂದೊಂದು ರೆಸಿಪಿ ತೋರಿಸ್ತಾ ಬನ್ನಿ.
ಒಂದೊಂದೇ ರೆಸಿಪಿ ಮಾಡೋಣ.
ಹಾ, ನೀ ಏನೇನ್ ಮಾಡ್ಬೋದು ಅಂತ ಹೇಳಿ ನಮ್ಮ ಆಡಿಯನ್ಸ್ ಒಂದಷ್ಟು ಕಮೆಂಟ್ ಮಾಡ್ತಾರೆ, ಏನ್ ಅವ್ರಿಗೆ ಏನ್ ಬೇಕು ಅಂತ ಹೇಳಿ.
ಓಕೆ, ಎಸ್.
ಏನ್ ಮಾಡ್ಬೋದು ಅಂತ.
ನುಗ್ಗೆ ಸೊಪ್ಪಲ್ಲಿ ಫಸ್ಟ್ ಅದೇ ನಾ ಈಗ ಬೋಂಡ ಮಾಡ್ತೀನಿ, ಸೂಪ್ ಮಾಡ್ಬೋದು.
ಬೋಂಡ ಆಯ್ತು, ನುಗ್ಗೆ ಸೊಪ್ಪಿನ ಸೂಪು.
ಸೂಪ್, ನುಗ್ಗೆ ಸೊಪ್ಪಿನ ಸೂಪು, ನುಗ್ಗೆ ಸೊಪ್ಪಿನ ರೊಟ್ಟಿ. ನುಗ್ಗೆ ಸೊಪ್ಪಿನ ರೊಟ್ಟಿ ಎಲ್ಲರೂ ಮಾಡೇ ಮಾಡ್ತಾರೆ. ಆಮೇಲೆ ನುಗ್ಗೆ ಸೊಪ್ಪಲ್ಲಿ ತವ್ವೆ,
ನುಗ್ಗೆ ಸೊಪ್ಪಲ್ಲಿ ತೊವೆ.
ತವ್ವೆ.
ಹಾ, ಅಂದ್ರೆ ದಾಲ್.
ಓಕೆ, ದಾಲ್. ಓಕೆ, ಅಂದ್ರೆ ನೀವು ದಾಲ್ ಅಂದ್ರೆ ಖಾರದ ಪುಡಿ, ಇದು ಸಾಂಬಾರ್ ಪುಡಿ ಅವೆಲ್ಲ ಏನು ಬೇಡ.
ರೆಸಿಪಿ ಹೇಳ್ಬಿಡಿ ನೀವು, ಅವ್ರಿಗೆ ಏನ್ ಬೇಕು ಕೇಳಿ, ಆಮೇಲೆ ಅದನ್ನ ಮಾಡಿ ತೋರ್ಸೋಣ.
ಓಕೆ, ನುಗ್ಗೆ ಸೊಪ್ಪಲ್ಲಿ ದಾಲ್ ಮಾಡ್ಬೋದು.
ಹಾ.
ಓಕೆ, ನುಗ್ಗೆ ಸೊಪ್ಪು ಪರೋಟ ಮಾಡ್ಬೋದು, ನುಗ್ಗೆ ಸೊಪ್ಪು ಚಟ್ನಿ ಪುಡಿ ಮಾಡ್ಬೋದು.
ಓ ಸೂಪರ್.
ಓಕೆ, ನುಗ್ಗೆ ಸೊಪ್ಪಲ್ಲಿ ಚಟ್ನಿ ಪುಡಿ ತುಂಬಾ ಚೆನ್ನಾಗಿರುತ್ತೆ.
ಆಹಾ, ಹಾ ಹಾ, ನಾನು ಟೇಸ್ಟ್ ಮಾಡಿದ್ದೀನಿ.
ಓಕೆ, ಯಾ, ಟೇಸ್ಟ್ ಮಾಡಿದ್ದೀರಾ?
ನೀವು ಮಾಡಿರೋದನ್ನೇ ನಾನು ಟೇಸ್ಟ್ ಮಾಡಿರೋದು.
ಓಕೆ, thank you.
ಹಾ ಹಾ ಹಾ.
ಅದೊಂದು ಸರಿ ಮಾಡೋಣ ಆ ರೆಸಿಪಿ. ಓಕೆ, ಆಮೇಲೆ ನುಗ್ಗೆ ಸೊಪ್ಪಲ್ಲಿ ನಾವು ನುಗ್ಗೆ ಸೊಪ್ಪನ್ನ ಬೇಯಿಸ್ಕೊಂಡು ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಬೆಲ್ಲ ಹಾಕಿ ಸ್ವೀಟ್ ಮಾಡೋಣ. ಅಂದ್ರೆ ಬರ್ಫಿ ತರ ನೀವು ಇದು ಮಾಡ್ತೀರಾ ನೋಡಿ, ಕ್ಯಾರೆಟ್ ಹಲ್ವಾ, ಬೀಟ್ರೂಟ್ ಹಲ್ವಾ ಮಾಡ್ತೀರಲ್ಲ, ಆ ತರ ಮಾಡೋಣ.
ಓ, ಬರ್ಫಿ. ಹಾ ಹಾ ಹಾ, ಹಲ್ವಾ ಆಗುತ್ತಾ?
ಹಲ್ವಾ ಆಗತ್ತೆ.
ಸೂಪರ್.
ಅಂದ್ರೆ ಆ ಒಗ್ರು ಹೋದ್ಮೇಲೆ ಅದಕ್ಕೊಂದ್ ಸ್ವಲ್ಪ ಬೆಲ್ಲ ಹಾಕಿ, ಅಂದ್ರೆ ದೇಸಿ ಬೆಲ್ಲ ಹಾಕ್ಬಿಟ್ಟು, ಓಕೆ, ತುಪ್ಪದಲ್ಲಿ ಹಾಕಿ ಇದು ಮಾಡಿ ಅದನ್ನ ಒಂದಿನ ಮಾಡಿ ತೋರಿಸ್ತೀನಿ ನೋಡಿ.
ಹಾ,
ಓಕೆ,
ಓ ಸೂಪರ್. ಸೊ ನಿಮಗೆ ನುಗ್ಗೆ ಸೊಪ್ಪಲ್ಲಿ ಯಾವ ರೆಸಿಪಿ ಕಲಿಬೇಕು ಅಂತಿದೆ ಅನ್ನೋದನ್ನ ಕಮೆಂಟ್ ಮಾಡಿ, ನಮ್ಮ ಸಂಧ್ಯಾ ಅವರು ಮಾಡಿ ತೋರಿಸ್ತಾರೆ.
ಎಸ್, ಮಾಡೋಣ. ಓಕೆ,
ನನ್ನ ಓಟು ನುಗ್ಗೆ ಸೊಪ್ಪಿನ ತೊವ್ವೆಗೆ, ನುಗ್ಗೆ ಸೊಪ್ಪಿನ ದಾಲು, ನುಗ್ಗೆ ಸೊಪ್ಪಿನ ಪರಾಟ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, <laughs> ಎಲ್ಲ ಖಾರಕ್ಕೆ ನನ್ನ ಓಟು.
ಖಂಡಿತ ಮಾಡೋಣ. ಅಯ್ಯ ಮಾಡೋಣ. ಇಲ್ಲ, ಅದು ನುಗ್ಗೆ ಸೊಪ್ಪಲ್ಲಿ ಆ ಕಲರ್ ಕೂಡ ಗ್ರೀನ್ ತುಂಬಾ ಚೆನ್ನಾಗಿ ಬರುತ್ತೆ ಗೊತ್ತಾ ನಿಮ್ಗೆ ನುಗ್ಗೆ ಸೊಪ್ಪಿನ ಹಲ್ವಾ ಮಾಡಿದಾಗ.
ಹೌದಾ?
ಅಂದ್ರೆ ಒಗುರು ಹೋಗೋ ತರ ನಾವು ಅದನ್ನ ಚೆನ್ನಾಗಿ ಬಾಡಿಸ್ಬೇಕು ಮೇಯ್ನ್.
Super, nice.
ಆ ಒಗುರು ಹೋಗ್ಬೇಕು, ಒಗುರು ಹೋದ್ಮೇಲೆ
ಗ್ರೀನ್ ಕಲರ್ ಅಂದಮೇಲೆ ನಂಗೆ ಇಂಟ್ರೆಸ್ಟಿಂಗ್ ನೋಡ್ಬೇಕು ಅಂತ ಅನ್ನಿಸ್ತದು.
ಯಾ ಅದು ನಿಮ್ಮ
ಎನಿವೇಸ್, ನಿಮ್ಗೇನ್ ಬೇಕು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯ್ತಾ? ಪ್ರಶಾಂತ್, ನಿಮ್ಮ ಓಟು?
ನನ್ನ ಓಟು ನುಗ್ಗೆ ಸೊಪ್ಪಿನ ಬೋಂಡ ಇವತ್ತೇ ಮಾಡ್ತಾ ಇದ್ದಾರೆ.
ಇದು ಆಲಾಪ್ ಓಟ್ ಹೌದು ಅಲ್ವೋ? ಪ್ರಶಾಂತ್ ಓಟ್ ಅಂತೂ ಹೌದು ಇದಕ್ಕೆ.
ಅಲಪ್ಗೂ ಇಷ್ಟ ಆಗ್ಬೋದು ಅನ್ಸತ್ತೆ ನನಗೆ.
ಇಷ್ಟ ಇಷ್ಟ ಅವನಿಗೂ ಬೋಂಡಾ ಬಜ್ಜಿ ಅದೆಲ್ಲ ಇಷ್ಟ, ಅವ್ರ ಅಪ್ಪನಿಗೂ ತುಂಬಾ ಇಷ್ಟ.
ಹೇಳಿದ್ರ ಇವತ್ತು ಇಲ್ಲಿಗೆ ಬರೋದು?
ಇಲ್ಲಿಗೆ ಹೋಗ್ತಾ ಇದೀನಿ ಅಂತ ಹೇಳಿದೀನಿ, ಬಟ್ ಏನ್ ಮಾಡ್ತಾ ಇದ್ದೀರಾ ಹೇಳಿಲ್ಲ.
ಓ ಲಾಸ್ಟ್ ಟೈಮ್ ಮಿಸ್ ಆಗತ್ತಲ್ಲ, ಅದೇ ತರ ಮಿಸ್ ಆಗ್ಬಾರ್ದು ಪಾಪ ಮಗು.
ಇಲ್ಲ, ಏನ್ ಮಾಡ್ತಿದ್ದೀರಾ ಹೇಳಿಲ್ಲ ನಾನು.
ನೋಡಿ, ಸ್ವಲ್ಪ ಬ್ರೌನಿಗೆ ಬಂದಿದೆ, ಬ್ರೌನ್ ಬಣ್ಣಕ್ಕೆ. ಓಕೆ,
ಚೆನ್ನಾಗಾಗಿದೆಲ್ಲ.
ಮಕ್ಕಳಿಗೆ ಖಂಡಿತ ಮಾಡ್ಕೊಡಿ ಎಲ್ಲರೂ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗತ್ತೆ.
ಯಾಕಂದ್ರೆ ಇಲ್ಲಿ ಆ ಪ್ರಶಾಂತ್ ಅದೇ ನೋಡ್ತಾ ಇದಾರೆ, ಮಕ್ಕಳಿಗೆ ಮಕ್ಕಳಿಗೆ ಅಂತೀರಲ್ಲ, ನನಗೂ ತುಂಬಾ ಇಷ್ಟ, ನನಗೂ ತುಂಬಾ ಇಷ್ಟ ಅಂತ ಅಲ್ವೇನ್ರಿ?
ಸಾಸ್ ಜೊತೆಗೆ ತಿನ್ನಕ್ಕೆ ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ, ಎಲ್ರಿಗೂ ಚೆನ್ನಾಗಿರತ್ತೆ ರೀ.
ಅದು ಕರೆಕ್ಟ್. ಬಟ್ ನಮ್ಮನೇಲಿ ಸ್ವಲ್ಪ ಕೆಚಪ್ ದೂರ.
ಹೌದಾ, ಒಳ್ಳೇದದು.
ಹಾ ಹಾ, ಇಲ್ಲ ಏನೋ ಅಷ್ಟು ಇಷ್ಟಪಡಲ್ಲ ಮೂರು ಜನನು.
ಮನೇಲೇ ಮಾಡ್ಬೋದ್ರಿ ಸಾಸ್ ಕೂಡ. ಇಷ್ಟ ಪಡಲ್ವಾ?
ಲಕ್ಕಿಲಿ ನಮ್ಮ ಅತ್ತೆಗೆ ತುಂಬಾ ಇಷ್ಟ ಕೆಚಪ್.
ನಮ್ಮನೇಲಿ ನಮ್ಮ ಅಮ್ಮಂಗೆ ಇಷ್ಟ.
ನೋಡಿದ್ರಾ? ನಮ್ಮನೆ ಅಷ್ಟೇ, ನಮ್ಮ ಅತ್ತೆಗೆ ಏನ್ ಕೊಟ್ರು ಅವ್ರದು ಕೆಚಪ್ ಅಲ್ಲ ಕ್ಯಾಚಪ್ ಅಂತಾರ ಅವ್ರು, ತುಂಬಾ ಇಷ್ಟ ಅವ್ರಿಗೆ.
ನಮ್ಮನೇಲ ನಮ್ಮ ಅಮ್ಮಂಗೆ ಇಷ್ಟ.
ಅದು ಫ್ರೆಂಚ್ ಫ್ರೈಸು ಮತ್ತೆ ಅದು ಅವ್ರ ಫೇವ್ರೆಟ್ ಫುಡ್.
ನಮ್ಮನೇಲಿ ನಮ್ಮ ತಮ್ಮ, ನಮ್ಮ ತಮ್ಮನ ಮಗ, ನಮ್ಮಮ್ಮ, ಅವರಿಬ್ಬರೇ ಕಾಂಬಿನೇಷನ್.
ಓ, ಎಷ್ಟೊಂದ್ ಜನ ಚಪಾತಿ ದೋಸೆಗೆಲ್ಲ ಹಾಕೊಂಡ್ಬಿಡ್ತಾರೆ ಗೊತ್ತಾ ಮಕ್ಕಳು, ಇವನು ಇಷ್ಟ ಆಗಲ್ಲ ಅದು.
ಹೌದು ನೋಡಿ, ಬ್ರೌನಿಗೆ ಬಂದಿದೆ ಒಂದು ಟ್ರಿಪ್. Okay, yes yes yes,
ಚೆನ್ನಾಗಿದೆ, ಒಂಥರ ಗ್ರೀನಿಶ್ ಬ್ರೌನ್ ಎಲ್ಲ ಮಿಕ್ಸ್ ಆಗಿ ಸಕ್ಕದಾಗಿ ಒಳ್ಳೆ ಕಲರ್ ಬಂದಿದೆ ಆಕ್ಚುಲಿ.
ಓಕೆ ಹಾಕೋಣ.
ಹಾ ಹಾಕಿ. ನೈಸ್,
ಪಕೋಡ,
ಸೂಪರ್ ಆಗಿ ಬಂದಿದೆ.
ಬೋಂಡ, ಬೋಂಡ, ಪಕೋಡ, ಬೋಂಡ ಏನ್ ಬೇಕಾದ್ರೂ ಅನ್ಬೋದು ಇದನ್ನ.
ಹಾ, ಪಕೋಡ ಬೋಂಡ ಏನ್ ಬೇಕಾದ್ರೂ ಅನ್ಬೋದು ಇದನ್ನ. ರಾಜಗಿರಿ ಹಿಟ್ಟಿನ ಬೋಂಡ.
ಬೋಂಡ
ಓಕೆ, ರಾಜಗಿರಿ ಹಿಟ್ಟಿನ ಬೋಂಡ ರೆಡಿ ಇದೆ. ತಗೊಳ್ಳಿ ಸಂಧ್ಯಾ ಅವ್ರೆ, ನೀವು ಒಂದು ಟೇಸ್ಟ್ ಮಾಡಿ, ನಾನು ಒಂದು ತಗೊಳ್ತೀನಿ.
ನೋಡಿ.
ಬಿಸಿ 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 ಇದೆ, ತಗೊಳ್ಳಿ.
ನಿಮ್ಗೆ ಏನನ್ಸುತ್ತೆ?
ಹಿಂಗಂದ್ರೆ ಗರ್ಗರಿಯಾಗಂತೂ ಇದೆ, ಗೊತ್ತಾಗ್ತಾ ಇದೆ ಅದು. ಇಟ್ಕೊಳ್ಳಿ, ಇದನ್ನ ಇಟ್ಬಿಡ್ತೀನಿ ನಾನು.
ಹೌದಾ?
ಸೊ ಸ್ವಲ್ಪ ಡಿಕೋಡ್ ಮಾಡೋಣ. ಮೇಲ್ಗಡೆ ಎಲ್ಲ ಫುಲ್ ಕ್ರಿಸ್ಪಿ ಆಗಿದೆ.
ಹಾ,
ನೈಸ್, ಒಳಗಡೆ ಸಾಫ್ಟ್ ಆಗಿದಂಗಿದೆ.
ಏನನ್ನಿಸ್ತಿದೆ?
ಉಪ್ಪು ಖಾರ ಎಲ್ಲ ಹದವಾಗಿದೆ, ಸಖತ್ತಾಗಿದೆ. ಅಂಡ್ ನೀವು ಮಸಾಲ ಗ್ರೈಂಡ್ ಮಾಡಿ ಹಾಕಿದ್ರಿ ಗೊತ್ತಾ, ನಾನು ಅನ್ಕೊಂಡೆ ಇಷ್ಟು ಫ್ಲೇವರ್ಸ್ ಮಧ್ಯೆ ಅದು ಉಳಿಯತ್ತಾ ಅಂತ ಯೋಚನೆ ಮಾಡಿದೆ.
ಅದೇ ಒಣಮೆಣ್ಸಿನ್ಕಾಯಿ, ಎರಡು ಥರದ ಧನಿಯಾ, ಕರಿಬೇವು.
ಹಾ, ಧನಿಯಾ ಸೂಪರ್ ಆಗಿದೆ, ಸಾಲಿಡ್. ಆ ಮಸಾಲೆದ್ ನೋಡಿ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಅದು.
ಕರಿಬೇವು.
ಫುಲ್ ಎಲ್ಲ ಘಮ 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 ಅಂತ ಇದೆ. ಅಂಡ್ ನುಗ್ಗೆ ಸೊಪ್ಪು ನೀವು ಹಾಕಿದೀರಾ ಅಥವಾ ಮಿಲ್ಲೆಟ್ಸ್ ಅಲ್ಲಿ ಬೋಂಡ ಮಾಡಿದೀರಾ ಅಂತ ನೀವು ಹೇಳೋ ತನಕ ಯಾರಿಗೂ ಗೊತ್ತಲ್ಲ.
ಹೌದಾ?
ಯಾರಿಗೂ ಹೇಳ್ದಿರ ಆರಾಮಾಗಿ ತಿನ್ನಿಸ್ಬಿಡ್ಬೋದು ಇದು. ನಾನ್ ನುಗ್ಗೆ ಸೊಪ್ಪು ತಿನ್ನಲ್ಲ, ನಾನ್ ಮಿಲೆಟ್ ತಿನ್ನಲ್ಲ ಅನ್ನೋರ್ಗೆಲ್ಲ ನೀಟಾಗಿ ಇದು ಕೊಟ್ಟು ತಿನ್ನಿಸ್ಬಿಡ್ಬೋದು, ಗೊತ್ತೇ ಆಗಲ್ಲ. ಸಕ್ಕತ್ತಾಗಿದೆ, ವೆರಿ ನೈಸ್. ನೀವು ಕೆಚಪ್ ಗಿಚಪ್ ಅಂದ್ರಲ್ವಾ, ಏನಕ್ ಬೇಕು, ಏನೂ ಬೇಡ, ಹಂಗೆ ಸೂಪರ್ ಇದೆ. ನಾನು ಇದ್ರಲ್ಲಿ ಇವಾಗ ರೊಟ್ಟಿ ತಡ್ಕೊಳ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟೆ ನಾನು.
ಮಾಡೋಣ ನೆಕ್ಸ್ಟ್.
ಇಲ್ಲ ಇಲ್ಲ, ನಾನ್ ಮನೇಲಿ ಮಾಡಿದಾಗ ನಾನು ರೊಟ್ಟಿ ಬಂದ ತುಂಬಾ ಚೆನ್ನಾಗಿರುತ್ತೆ ಅನ್ಸು.
ಮನೇಲ? ಖಂಡಿತ ಮಾಡಿ, ಮನೇಲಿ ಮಾಡಿ. ತುಂಬಾ ಹೆಲ್ತಿ ಫುಡ್ ಅಲ್ವಾ?
ಸಕ್ಕತ್ತಾಗಿದೆ.
ಹ್ಮ್
ನೀವು ಹಾಕಿರೋ ಡ್ರೈ ಮಸಾಲೆ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು.
ಹ್ಮ್
ನೀವು ಹಾಕ್ದಾಗ ನಾನು ಯೋಚನೆ ಮಾಡಿದೆ, ಧನಿಯಾಗ ನಾನು ಸ್ವಲ್ಪ ಧನಿಯಾ ಹಾಕ್ದಾಗ ಯೋಚನೆ ಮಾಡ್ತೀನಿ ಅಂದ್ರೆ ಧನಿಯಾ ಬಾಯ್ ಬಾಯ್ಗೆ ಸಿಕ್ಬಿಟ್ರೆ ಅಂತ ನನಗೆ ಯೋಚನೆ, ನಂಗೆ ಅದು ಅಷ್ಟು ಇಷ್ಟ ಆಗಲ್ಲ.
ಹ್ಮ್ ಅಂತ. ಹ್ಮ್ ಹ್ಮ್
ಅಂದ್ರೆ ಈ ಸ್ವಲ್ಪ ನಾರ್ತ್ ಶೈಲಿನಲ್ಲಿ ಧನಿಯಾ ಎಲ್ಲ ಬಾಯಿಗೆ ಸಿಗತ್ತೆ ಗೊತ್ತಾ.
ಹ್ಮ್ ಇಲ್ಲ ರೀ, ನಮ್ಮ ಮೈಸೂರ್ ಕಡೆನೂ ಈ ಧನ್ಯ ಒಂದ್ ಸ್ವಲ್ಪ ಒಂದು ಮುಂದೆನೆ ಇದೆ. ನಮ್ಮ ಮಸಾಲೆಗಳಲ್ಲಿ, ಪಲ್ಯದ ಮಸಾಲೆಗಳಲ್ಲಿ ಧನಿಯಾ ಒಂದ್ ಸ್ವಲ್ಪ ಮುಂದೆನೆ ಇದೆ.
ಬಟ್ ಇದ್ರಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ ಮಸಾಲೆ ಇದು.
ಹ್ಮ್ ಹೌದಾ? Okay, thank you, thank you, thank you, thank you.
Very nice Sandhya ಅವರೇ, thank you. ನಿಮಗೆ ಹೇಳ್ಬೇಕು ನಾವು.
<laughs> ಅಲ್ಲ,
ಸೊ ಮಿಲ್ಲೆಟ್ ಅಲ್ಲಿ ಅದು ರಾಜಗಿರಿ ಮಿಲ್ಲೆಟ್, ರಾಜಗಿರಿ ಹಿಟ್ಟಲ್ವಾ ಇದು?
ರಾಜಗಿರಿ ಹಿಟ್ಟು ಅದು ರಾಜಗಿರಿ ಇದ್ರ ತರನು ನವಣೆ ತರನು ಬರುತ್ತೆ. ಓಕೆ, ಅದು ಬರುತ್ತೆ.
ಹೌದಾ? ಹ್ಮ್
ಅದ್ರಲ್ಲಿ ಕೂಡ ನಾವು ಅನ್ನ ಕೂಡ ಮಾಡ್ಕೋಬಹುದು.
ಹ್ಮ್
ನೆನೆಸ್ಬಿಟ್ಟು ಇದೇ ತರ ನಾವು ನವಣೆ ರೈಸ್ ಹೇಗ್ ಮಾಡ್ತೀವಲ್ವಾ ಅದೇ ತರ ಅದ್ರಲ್ಲೂ ಪೊಂಗಲ್ಲು ಮಾಡ್ಬೋದು, ಬಿಸಿಬೇಳೆಭಾತ್ ಮಾಡ್ಬೋದು.
ಹ್ಮ್ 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 ಹ್ಮ್
ಓಕೆ, ನಮ್ಗೆ ಯಾವ್ದೇ ರೀತಿ ಪಲಾವ್ ಮಾಡ್ಬೋದು ಅದ್ರಲ್ಲಿ. ಓಕೆ, ಪಲಾವು ಚೆನ್ನಾಗಿರುತ್ತೆ ಆ ಮಸಾಲದ ಆ ಇದ್ರಲ್ಲಿ ರಾಜಗಿರಿ ಮಿಲೆಟ್ಸ್ ಅಲ್ಲಿ.
ಪಲಾವ್ ಚೆನ್ನಾಗಿರುತ್ತಾ? ಹ್ಮ್ ಹ್ಮ್
ಓಕೆ, ಅದನ್ನ ಹಿಟ್ಟು ಮಾಡ್ಕೊಂಡು ನವಣೆ ಹಿಟ್ಟು ಊದಲು ಹಿಟ್ಟು ಹೆಂಗ್
ಅಂದ್ರೆ ನಾರ್ಮಲ್ ಅನ್ನ ಮಾಡೋ ತರ ಮಿಲೆಟ್ ಎಷ್ಟೊತ್ತು ನೆನ್ಸ್ಬಿಟ್ಟು ಮಾಡ್ತೀರಾ?
ಅದು ಒಂದು ನಾನಂತೂ 8 ಅವರ್ಸ್ ನೆನೆಸ್ತೇನೆ ರೀ.
ಹಾ, ಓವರ್ ನೈಟ್ ನೆನ್ಸ್ಬಿಟ್ರೆ ಬೆಟರ್ ಆಗ.
ಓವರ್ ನೈಟ್ ನೆನೆಸ್ತೀನಿ, ಓವರ್ ನೈಟ್ ನೆನೆಸ್ತೀನಿ.
ಹ್ಮ್
ನೆನೆಸಿದಾಗ ಅದರಲ್ಲಿ ಫೈಬರ್ ಜಾಸ್ತಿ ಸಿಗತ್ತೆ.
ಹ್ಮ್ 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 ಹೌದಾ?
ಆಲ್ರೆಡಿ ಫೈಬರ್ ಮಿಲೆಟ್ಸ್ ಅಲ್ಲಿ ಫೈಬರ್ ಜಾಸ್ತಿ ಇರುತ್ತೆ, ಅಂಥದ್ರಲ್ಲಿ ಇದನ್ನ ಚೆನ್ನಾಗಿ ಸಿಗುತ್ತೆ.
ಹ್ಮ್
ಎಲ್ಲದಕ್ಕಿಂತ ಫೈಬರ್ ಜಾಸ್ತಿ ಇದೆ ಇದ್ರಲ್ಲಿ.
ಮತ್ತೆ ಅನ್ನಕ್ಕೆ ಅಕ್ಕಿ ಗಿಡ ಅಷ್ಟೇ ನೀರ್ ಇಡ್ತೀರಾ ಹೇಗೆ?
ಅಷ್ಟೇ ನೀರು ಒಂದು ಗ್ಲಾಸಿಗೆ ಒಂದು ಗ್ಲಾಸ್ ಕಾಫಿ ಗ್ಲಾಸ್ ಅಷ್ಟು ತಗೊಳ್ಳಿ ಹಿಂಗೆ ಅನ್ಕೊಳ್ಳಿ.
ಹ್ಮ್
ಓಕೆ, ಆಕ್ಚುಲಿ ಏನ್ ಮಾಡ್ತೀನಿ ಅಂದ್ರೆ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನ ಮಿಲೆಟ್ಸ್ನ ಆ ಕಾಫಿ ಗ್ಲಾಸ್ ಎಷ್ಟಿರತ್ತೋ ಎಷ್ಟು ನೆನ್ಸಿರ್ತೀನೋ ಅಷ್ಟೇ ನೀರ್ ಹಾಕ್ಬಿಟ್ಟು ಆ ನೆನೆಸ್ಬಿಡ್ತೀನಿ. ಅದೇ ನೀರಲ್ಲೇ ನಾನು ಕುಕ್ಕರಲ್ಲಿ ಕೂಡ ಹಾಕಿ ಬೇಯಿಸೋದು.
ಓ ಸೂಪರ್. ಆವಾಗ ಅದ್ರಲ್ಲಿ ಕರೆಕ್ಟ್ ಕಂಟೆಂಟ್ಸ್ ಹಾಗೆ ಇರುತ್ತೆ.
ಅದ್ರಲ್ಲಿ ಕೂಡ ಮೀಟಲ್ಸ್ ಕಂಟೆಂಟ್ಸ್ ಇರುತ್ತೆ, ಹಾಗೆ ಇರುತ್ತೆ ಅದಕ್ಕೆ.
ಹಾ, ಓ ಸೊ 1:2 ಹಾಕ್ತೀರಾ ನೀರು?
ಎಸ್, ಹೌದು,
ಓ very nice. Okay, so Sandhya ಅವರೇ, ಹಾ, ತುಂಬಾ ಒಂದು ಒಳ್ಳೆ ರೆಸಿಪಿನ ನಮಗೆ ಹೇಳ್ಕೊಟ್ಟಿದ್ದೀರಾ.
miss ಆಗ.
So thank you, thank you so much. Please ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅವಾಗ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ರೆಸಿಪಿ ಸಿಗುತ್ತೆ.
ಹಾ,
ಆಸ್ it is ಇಲ್ಲಿ ಎಷ್ಟು ನಾವು ರುಚಿನ ಸವಿತಾ ಇದೀವಿ ಅಷ್ಟೇ ರುಚಿಯಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನ ಮಾಡ್ಕೋಬಹುದು. ಮಾಡಿ ನಿಮಗೆ ಹೇಗೆ ಅನಿಸ್ತು, ನಿಮಗೆ ಏನ್ ಡೌಟ್ ಬಂತು ಅದನ್ನೆಲ್ಲ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆನಾ? ಸರಿ, ಹಾಗಿದ್ರೆ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಸಂಧ್ಯಾ ಅವ್ರಿಗೆ ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ದಕ್ಕೆ thank you so much.
thank you,
So ನಮ್ಮ ಆಡಿಯನ್ಸ್ಗೆ ಒಂದು ನಮಸ್ಕಾರ ಹೇಳ್ಬಿಡಿ.
ನಮಸ್ತೆ, ಸಿಗೋಣ.
ಮತ್ತೆ ಸಿಗ್ತೀವಿ ಹಾಗಿದ್ರೆ ಅಲ್ಲಿ ತನಕ tata, bye bye, love you all.